ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇವರು ನಜ್ಮಾ ನಜೀರ್ ಚಿಕ್ಕನೇರಳೆ. ಇವರನ್ನು ಪರಿಚಯಿಸಬೇಕಾಗಿಲ್ಲ. ಎನ್ ಆರ್ ಸಿ ಹೋರಾಟದಲ್ಲಿ ಮತ್ತು ಇನ್ನಿತರ ಸಾಮಾಜಿಕ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ರಾಜ್ಯಾದ್ಯಂತ ಗುರುತಿಸಿಕೊಂಡವರು. ಒಳ್ಳೆಯ ಮಾತುಗಾರ್ತಿ ಮಾತ್ರ ಅಲ್ಲ, ಜೆ ಡಿ ಎಸ್ನಲ್ಲಿ ಕಾರ್ಯಾಧ್ಯಕ್ಷೆಯಾಗಿ ಕೆಲಸ ಮಾಡಿದವರು, ಜೆ ಡಿ ಎಸ್ನಲ್ಲಿ ಬಹಳ ಮುಂಚೂಣಿ ರಾಜಕಾರಣಿಯಾಗಿ ಗುರುತಿಸಿಕೊಂಡಿದ್ದವರು. ಜೆ ಡಿ ಎಸ್ ಪಕ್ಷ ಬಿ ಜೆ ಪಿಯೊಂದಿಗೆ ಮೈತ್ರಿ ಮಾಡಿಕೊಂಡ ಬಳಿಕ ಅವರು ಜೆ ಡಿ ಎಸ್ ತೊರೆದು congress ಪಕ್ಷವನ್ನು ಸೇರ್ಕೊಂಡಿದ್ದಾರೆ. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ನಜ್ಮಾ, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಜ್ಮಾ ಅವರೇ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ನ ಫಲಿತಾಂಶವನ್ನು ನೀವು ನೋಡಿದ್ರಿ. ಬಹುತೇಕ ಮೂರು ಸೀಟುಗಳು ಲೋಕಸಭಾ ಚುನಾವಣೆಯಲ್ಲಿ ಸಿಕ್ಕಿವೆ.
ಹೌದು.
ಅದರಲ್ಲಿಯೂ ಕುಮಾರಸ್ವಾಮಿ ಅವರು ಈಗ ಸಂಪುಟ ದರ್ಜೆಯ ಸಚಿವರಾಗಿ ನೇಮಕ ಆಗಿದ್ದಾರೆ, ಆಯ್ಕೆಯಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಹುಶಃ ನೀವು ಇದಕ್ಕಿಂತ ಮೊದಲು, ಲೋಕಸಭಾ ಚುನಾವಣೆಗಿಂತ ಮೊದಲು ಜೆ ಡಿ ಎಸ್ ಅನ್ನು ತೊರೆದು congress ಅನ್ನು ಅಪ್ಪಿಕೊಂಡಿರಿ, ಅದರ ಅದನ್ನು ಸೇರ್ಕೊಂಡ್ರಿ. ಬಹುಶಃ ಅದಕ್ಕಿಂತ ಮೊದಲು ಜೆ ಡಿ ಎಸ್ನ ಕಾರ್ಯಾಧ್ಯಕ್ಷ ಕೂಡ ನೀವು ಆಗಿದ್ರಿ.
ಹ್ಮ್
ಈಗ ಏನನಿಸುತ್ತೆ ಅಂತ, ನೀವು ಜೆ ಡಿ ಎಸ್ನಲ್ಲಿ ಇರ್ತಿದ್ರೆ ಕುಮಾರಸ್ವಾಮಿಯವರು ಒಂದು ಒಳ್ಳೆಯ ಪೊಸಿಷನ್ನಲ್ಲಿದ್ದಾರೆ, ಬಹುಶಃ ಸಮಾಜಕ್ಕೆ ಏನಾದರೂ ನೀವು ನಿಮ್ಮಿಂದ ಏನು ಸಮಾಜ ಬಯಸಿದೆಯೋ ಅದನ್ನು ಕೊಡಬಹುದಿತ್ತಲ್ಲ, ನೀವು ಈ ಕಡೆ ಬಂದು ಬಂದು ತಪ್ಪು ಮಾಡಿದೆ ಅಂತ ನಿಮಗೆ ಅನಿಸುತ್ತಾ ಅಂತ?
ಹೌದು. ಹ್ಮ್ ಹ್ಮ್ <laughs> ಇಲ್ಲ, ಜೆ ಡಿ ಎಸ್ ಮೊದಲನೇದಾಗಿ ನಮ್ಮ ಸಮಾಜಕ್ಕೆ ನಾನು ಕೆಲಸ ಮಾಡುವಂಥ, ವಿಶೇಷವಾಗಿ ಮುಸ್ಲಿಂ ಸಮುದಾಯಕ್ಕೆ ಸದಾ ಕಾಲ ವಿರೋಧವನ್ನ ಮಾಡ್ತಾ, ತೊಂದರೆಗೀಡು ಮಾಡ್ತಾ, ನಮ್ಮ ಹಕ್ಕುಗಳನ್ನ ಕಸೀತಾ ಇರುವಂಥದ್ದೇ bjp. bjp ಒಟ್ಟಿಗೆ ಜೆ ಡಿ ಎಸ್ ಹೋಗಿದೆ. bjp ಜೆ ಡಿ ಎಸ್ ಮೈತ್ರಿಯಲ್ಲಿ ಈ ಪಕ್ಷ ಗೆದ್ದು ಬಂದಿರುವಂಥದ್ದು. ಕುಮಾರಸ್ವಾಮಿ ಅವರಾಗಿರ್ಲಿ ಅಥವಾ ಕೋಲಾರದಿಂದ ಮಲ್ಲೇಶ್ ಬಾಬು ಅವರು ಗೆದ್ದಿದ್ದಾಗ್ಲಿ, ಇವೆರಡೂ ಕೂಡ very clearly ಗೊತ್ತಿದೆ bjp ಒಟ್ಟಿಗೆ ಸೇರಿ ಗೆದ್ದಿರುವಂಥದ್ದು.
Yes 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 yes
ಸೊ ಅವರಿಂದ ಒಳ್ಳೇದಾಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದಿದೆಯಲ್ಲ, ಅದು ನಮ್ಮ ಮೂರ್ಖತನ ಆಗುತ್ತೆ.
yes yes ಅಂದರೆ ನಿಮ್ಮ ಪ್ರಕಾರ, ನಾನು ಕೇಳ್ತಾ ಇರೋದು ಹಾಗೆ ಅಲ್ಲ, ಬಿ ಜೆ ಪಿಯನ್ನು ನಾವು ಎಷ್ಟು ಸಮಯ ಹೀಗೆ ದೂರದಲ್ಲಿ ಇಡೋದು, ಅದು ಮುಸ್ಲಿಂ ವಿರೋಧಿ ಹಾಗೆ ಹೀಗೆ ಅಂತ ಹೇಳ್ತಾ ಇರೋದು, ಮತ್ತು ಬಿ ಜೆ ಪಿಗೆ ಹೇಳ್ತಾ ಇದೆ ಮುಸ್ಲಿಂ ನಮಗೆ ಓಟೆ ಕೊಟ್ಟಿಲ್ಲ, ನಾವು ಅವರಿಗೆ ಸಂಪುಟದಲ್ಲಿ ಯಾಕೆ ಸೀಟ್ ಕೊಡಬೇಕು ಅಂತ.
ಹ್ಮ್ ಹ್ಮ್
ಇದರ ಆಚೆಗಿನ ಪೊಲಿಟಿಕ್ಸ್ ಅಂದರೆ ನೀವು J D S B J P ಜೊತೆಗೆ ಮೈತ್ರಿ ಮಾಡಿಕೊಂಡಾಗಲೇ ನೀವು ಜೆ ಡಿ ಎಸ್ನಿಂದ ಹೊರಬರೋದು. ಅಂತಿಮವಾಗಿ ಅದು ಏನಾಗುತ್ತೆ ಅಂತ ಹೇಳಿದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎಲ್ಲವೂ ಕೂಡ ಮುಸ್ಲಿಂ ರಹಿತ ಒಂದು ಪಕ್ಷ ಆಗಿ ಮಾರ್ಪಡ್ತಾ ಹೋಗೋದು ಮತ್ತು ಅವರು ಮುಸ್ಲಿಮರನ್ನು ಪರಿಗಣಿಸದೆ ಹೋಗೋದು, ಇಂಥದಕ್ಕೆಲ್ಲ ಅವಕಾಶ ಆಗುತ್ತೆ. ಅದಕ್ಕಿಂತ ಜೆ ಡಿ ನಜ್ಮರಂತಹ ರಾಜಕಾರಣಿಗಳು ಜೆ ಡಿ ಎಸ್ನಲ್ಲಿ ಇರ್ತಿದ್ರೆ ಆ ಮುಖಾಂತರ ಬಿ ಜೆ ಪಿಯ ಮೇಲೆ ಒತ್ತಡ ಹಾಕುವುದಕ್ಕೆ ಅವಕಾಶಗಳಿದ್ದುವು ಅಂತ ಅನಿಸಲ್ವಾ ಅಂತ?
ಇದು ನೋಡಿ, ಬೇಲಿನೇ ಎದ್ದು ಹೊಲ ಮೇಯುವಂಥ ಪರಿಸ್ಥಿತಿಯಲ್ಲಿ ಇವತ್ತು ದೇಶ ಇದೆ. ಯಾರು ನಮ್ಮನ್ನ ಕಾಯ್ಬೇಕಾಗಿತ್ತೋ, ಬಹುಮತವನ್ನ ತೆಗೆದುಕೊಂಡು ಕಾಯೋದಕ್ಕೆ ಅಂತ ಬಂದಿದ್ದಾರೋ ಅವರೇ ಹೊಲವನ್ನ ಮೇಯ್ತಾ ಇದ್ದಾರೆ.
Okay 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 okay
ಅದರಲ್ಲೂ ವಿಶೇಷವಾಗಿ ಸಾಬರ ಹೊಲವನ್ನ ಕಂಡ್ರೆ ಆ ಬೇಲಿಗೆ ತುಂಬಾ ಪ್ರೀತಿ. ಹಾಗಾಗಿ ನಾನು ಇಡೀ ಮೇಯ್ದು ಹಾಕ್ತೀನಿ ಅನ್ನುವಂಥ ಸಿಚುವೇಶನ್ ಅಲ್ಲಿ bjp ಇದೆ. bjp ಯನ್ನ ಅಪ್ಪಿಕೊಂಡಂಥ ಮುಸಲ್ಮಾನರು ಅಪ್ಪಿಕೊಂಡಂಥ ಉದಾಹರಣೆಗಳು ಇದೆ ಅಲ್ವಾ? ಈ ಹಿಂದೆ ನಾಯಕರುಗಳಿದ್ರಲ್ವಾ, ಅವರೆಲ್ಲ ಏನೇನ್ ಮಾಡಿದ್ದಾರೆ, ಅವರಿಂದ ಯಾವ ತರಹದ ಬದಲಾವಣೆಗಳು ಸಾಧ್ಯ ಆಗಿದೆ, ಸಮಾಜಮುಖಿ ಕೆಲಸ ಆಗಿದೆ? ಏನೂ ಆಗಿಲ್ಲ. ಅವೆಲ್ಲವೂ ಕೂಡ ನಿಮ್ಮ ಕಣ್ಣೆದುರಿಗೆನೆ ಇದೆ, ನಮ್ಮ ಕಣ್ಣೆದುರಿಗೆನೆ ಇದೆ.
ಸೊ bjp ನಾವೇನೋ ಒಳ್ಳೇದನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ, ಅಥವಾ ಮುಸಲ್ಮಾನರು ಅವ್ರ ಜೊತೆ ಇದ್ಬಿಟ್ರೆ ಅಥವಾ ನಜ್ಮಾ ಅವ್ರ ಜೊತೆ ಇದ್ಬಿಟ್ಟಿರ್ತಿದ್ರೆ ಯಾರಿಗಾದ್ರೂ ಒಬ್ರಿಗೆ ಟಿಕೆಟ್ ಕೊಟ್ಬಿಡ್ತಿದ್ರು, ಆ ತರದ ಎಕ್ಸ್ಪೆಕ್ಟೇಷನ್ ಅಲ್ಲಿ ಖಂಡಿತವಾಗ್ಲೂ ನಾವ್ ಯಾರೂ ಇಲ್ಲ, ಮತ್ತೆ ಸಮುದಾಯವೂ ಕೂಡ ಇಲ್ಲ. ಮುಸಲ್ಮಾನರ ಓಟೇ ನಮಗ್ ಬೇಡ ಅಂತ ಮುಕ್ತವಾಗಿ ಹೇಳುವಂಥವ್ರು ಮುಸಲ್ಮಾನರಿಗೆ ಟಿಕೆಟ್ ಅನ್ನ ಕೊಡ್ತಾರೆ, ಸಂಸತ್ತಲ್ಲಿ ಸ್ಥಾನಮಾನವನ್ನ ಕೊಡ್ತಾರೆ ಅನ್ನೋದಿದೆಯಲ್ಲ, ಇದನ್ನ ಯೋಚನೆ ಮಾಡೋದಕ್ಕೂ ಸಾಧ್ಯ ಇಲ್ಲ, ಅವರಿಂದ ಎಕ್ಸ್ಪೆಕ್ಟ್ ಮಾಡೋದಕ್ಕೂ ಸಾಧ್ಯ ಇಲ್ಲ.
ಅಲ್ಲ, ಈ ಬಗೆಯ ರಾಜಕೀಯ ಎಲ್ಲಿವರೆಗೆ ಹೋಗುತ್ತೆ ಅಂತ ಅಂದರೆ ಮುಸ್ಲಿಮರು ಒಂದು ಗುಂಪಾಗಿ ನಿರ್ದಿಷ್ಟ ಪಕ್ಷವನ್ನೇ ಬೆಂಬಲಿಸೋದು, bjp ಯನ್ನು ಯಾವಾಗಲೂ ತಿರಸ್ಕರಿಸ್ತಾ ಇರೋದು, ಇದು ಅಂತಿಮವಾಗಿ bjp ಮುಸ್ಲಿಂ ವಿರೋಧಿಯಾಗಿ ಸಂಪೂರ್ಣವಾಗಿ ಮಾರ್ಪಡುವುದಕ್ಕೆ ಮತ್ತು ಅದನ್ನು ಸಮರ್ಥಿಸಿಕೊಳ್ಳುವುದಕ್ಕೆ ಅದಕ್ಕೆ ಲಾಭ ಆಗುತ್ತೆ. ಆ ಅದಕ್ಕಿಂತ ಹೊರತಾದ ಮುಸ್ಲಿಮರು ಎಲ್ಲ ಪಕ್ಷಗಳನ್ನು ಬೆಂಬಲಿಸುವ, ಎಲ್ಲ ಪಕ್ಷಗಳಿಗೂ ಹೋಗುವುದರಿಂದ ಲಾಭ ಆಗಲ್ವಾ ಅಂತ?
ಅಫ್ಕೋರ್ಸ್ ಎಲ್ಲಾ ಪಕ್ಷಗಳನ್ನ ಬೆಂಬಲಿಸಬೇಕು, ಆದ್ರೆ ಯಾವ ಪಕ್ಷವನ್ನ ಬೆಂಬಲಿಸ್ತೀರಾ? ಯಾವ ಪಕ್ಷವನ್ನ ಬೆಂಬಲಿಸಬೇಕು? ಯಾರು ಸೆಕ್ಯುಲರ್ ಐಡಿಯಾಲಜಿಗಳನ್ನ ಇಟ್ಕೊಂಡಿರೋ ಪಕ್ಷಗಳಿರುತ್ತೆ ಆ ಪಕ್ಷಗಳನ್ನ ಬೆಂಬಲಿಸಬೇಕು. ಜೆ ಡಿ ಎಸ್ಗೆ ಮೊನ್ನೆ ಮೊನ್ನೆವರೆಗೂ ಕೂಡ ನಾನು ಕೂಡ ಜೆ ಡಿ ಎಸ್ ಪಕ್ಷದಲ್ಲಿದ್ದೆ. ಯಾಕಿದ್ದೆ? ಅದಕ್ಕೊಂದು ಸೆಕ್ಯುಲರ್ ಐಡಿಯಾಲಜಿ ಇದೆ. ಅಟ್ಲೀಸ್ಟ್ bjp ಅಷ್ಟು ಕೆಟ್ಟದಾಗಿ ಮುಸಲ್ಮಾನರನ್ನ ಜೆ ಡಿ ಎಸ್ ನಡೆಸ್ಕೊಳ್ಳೋದಿಲ್ಲ, ಅದು ರಿಸರ್ವೇಶನ್ ಕೊಟ್ಟಿತ್ತು, ಸಾಕಷ್ಟು ಕಾರಣಗಳಿತ್ತು. ಹಾಗಾಗಿ ನಾವು ಜೆ ಡಿ ಎಸ್ ಒಟ್ಟಿಗೆ ಗುರುತಿಸ್ಕೊಂಡಿದ್ವಿ, ಜೆ ಡಿ ಎಸ್ ನ ಒಟ್ಟಿಗೆ ಇದ್ವಿ. ಜೆ ಡಿ ಎಸ್ ಅಲ್ಲೂ ಇದ್ರು, congress ಅಲ್ಲೂ ಇದ್ರು, SDPI ನಲ್ಲಿದ್ದಾರೆ, Aam admi party ಯಲ್ಲಿ ಮುಸಲ್ಮಾನರಿದ್ದಾರೆ, ಕೆ ಆರ್ ಎಸ್ ಪಕ್ಷದಲ್ಲಿ ಮುಸಲ್ಮಾನರಿದ್ದಾರೆ.
Yes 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 yes
ಆದ್ರೆ ಇಡಿಯಾಗಿ ನಾನು ಹುಟ್ಟಿರುವುದೇ ನಿಮ್ಮನ್ನ ಸಾಯಿಸೋದಕ್ಕೆ, ನಿಮ್ಮನ್ನ ತಿಂದು ಹಾಕೋದಕ್ಕೆ, ನಿಮ್ಮ ಹಕ್ಕುಗಳನ್ನ ದಮನ ಮಾಡೋದಕ್ಕೆ, ನೀವು ಉಸಿರಾಡುವುದಕ್ಕೂ ಕೂಡ ನನ್ನ ಪರ್ಮಿಷನ್ ತೆಗೆದುಕೊಳ್ಳಬೇಕು ಅಂತ ಹೇಳುವಂತ ಮನೆಯ ಒಳಗೆ ನಾನು ಹೇಗಿರ್ಲಿಕ್ಕೆ ಸಾಧ್ಯ?
ನಜ್ಮಾ, ಇನ್ನೊಂದಿದೆ, ನಿಮಗೆ ಜೆ ಡಿ ಎಸ್ ನಿಮ್ಮನ್ನು ಬಹಳ ಹೆಚ್ಚು ಪ್ರೀತಿಸಿದೆ ಅಂತ ಅನಿಸುತ್ತೆ. ನಿಮಗೆ ಗೌರವಾಧ್ಯಕ್ಷ ಗೌರವಾಧ್ಯಕ್ಷ ಸ್ಥಾನವನ್ನು ಬಹಳ ಚಿಕ್ಕ ಪ್ರಾಯದಲ್ಲಿ, ಸಣ್ಣ ಅವಧಿಯಲ್ಲೇ ಕೊಟ್ಟಿದೆ, ನಿಮ್ಮನ್ನು ಬಹಳ ಒಳ್ಳೆಯದಾಗಿ ಪೋಷಿಸಿದೆ.
ಹೌದು,
ಅಂಥ ಪಕ್ಷಕ್ಕೆ ನೀವು ಅದು ಬಿ ಜೆ ಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿತ್ತು ಅಂತ ಹೇಳ್ಕೊಂಡು ಹೊರ ಬ ಹೊರ ಬಂದಿದ್ದೀರಲ್ಲ, ಅದೊಂದು ರೀತಿಯಲ್ಲಿ ಅವರಿಗೆ ವಿಶ್ವಾಸದ್ರೋಹ ಎಸಗಿದೆ ಅಂತ ಅನಿಸಲ್ವಾ?
ಖಂಡಿತವಾಗ್ಲೂ ಇಲ್ಲ. ಅವರು ವಿಶ್ವಾಸದ್ರೋಹ ಎಸಗಿದ್ದು ನಮ್ಮಂತಹ ಸಕ್ರಿಯ ಕಾರ್ಯಕರ್ತರಿಗೆ. ಎಲ್ಲ ಪಕ್ಷಗಳು ಇರುವಂಥದ್ದು ನಮ್ಮಂತಹ ದುಡಿಯುವ ಕಾರ್ಯಕರ್ತರಿಂದಲೇ ಹೊರತು ಪಕ್ಷಗಳಿಂದ ಅಲ್ಲ.
Yes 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 yes
ಹಾಗಾಗಿ ನಾನು ಅವರಿಗೆ ವಿಶ್ವಾಸದ್ರೋಹ ಖಂಡಿತವಾಗ್ಲೂ ಮಾಡಿಲ್ಲ. ನಾನು ಇವತ್ತಿಗೂ ಒಂದು ಪ್ರಾರ್ಥನೆ ಇದ್ದೇ ಇರುತ್ತೆ, ಜೆ ಡಿ ಎಸ್ bjp ಯ ಸಖ್ಯ ಬಿಟ್ಟು ಹೊರಬಂದು ಅವರ ನಿಜವಾದ ಸೆಕ್ಯುಲರ್ ತತ್ವಗಳು ಏನಿತ್ತು, J D S S for secular ಅಂತ ಏನಿದೆ ಆ ಹೆಸರಿಗೆ ಸ್ಟ್ಯಾಂಡ್ ತೆಗೆದುಕೊಳ್ಳಿ, ದೇವೇಗೌಡರ ಸಿದ್ಧಾಂತಕ್ಕೆ ಕಟಿಬದ್ಧರಾಗಿರ್ಲಿ ಅಂತ ನಾನು ಈ ಹೊತ್ತಿಗೂ ಕೂಡ ಆಶಿಸ್ತೀನಿ. ನನ್ನಂತಹ ಸಾವಿರಾರು ಕಾರ್ಯಕರ್ತರು, ಮುಸಲ್ಮಾನರು, ದಲಿತರು ಆ ಪಕ್ಷಕ್ಕೋಸ್ಕರ ಕೆಲಸ ಮಾಡಿದ್ದಾರೆ. ಸಂವಿಧಾನವನ್ನ ಪ್ರೀತಿಸುವಂತಹ ಜೀವಗಳು ಆ ಪಕ್ಷಕ್ಕೋಸ್ಕರ ಕೆಲಸ ಮಾಡಿದ್ದಾರೆ.
yes yes yes
ಜಾತ್ಯತೀತ ಸಿದ್ಧಾಂತವನ್ನ ಇಟ್ಕೊಂಡು ನಿಜವಾಗ್ಲೂ ಜಯಪ್ರಕಾಶ್ ನಾರಾಯಣ್ರವರ ಐಡಿಯಾಲಜಿಯನ್ನ ಪ್ರೀತಿಸಿ ಜನತಾ ಪಕ್ಷದಲ್ಲಿ ಇದ್ದಂಥವರಿದ್ದಾರೆ. ಅಂತವರಿಗೆಲ್ಲ ಪಕ್ಷ ಮತ್ತು ಪಕ್ಷದ ಕೆಲವು ನಾಯಕರು ವಿಶ್ವಾಸದ್ರೋಹವನ್ನ ಎಸಗಿರೋದು
yes yes ಅಲ್ಲ, ನೀವು ಕುಮಾರಸ್ವಾಮಿ ಅವರಲ್ಲಿ ಹೆಚ್ಚಾಗಿ ವಿಶ್ವಾಸ ಇಟ್ರ ಅಂತ ನಿಮಗೆ ಅವರು ಹೀಗೆ ಮಾಡ್ಬೋದು ಅಂತ ಅನಿಸಿರ್ಲಿಲ್ವಾ? ಬಹುಶಃ ನೀವು ನನಗೆ ಗೊತ್ತಿರುವ ಹಾಗೆ ನೀ
ಖಂಡಿತವಾಗ್ಲೂ ಅನ್ಸಿರ್ಲಿಲ್ಲ.
ಖಂಡಿತವಾಗ್ಲೂ ಅನ್ಸಿರ್ಲಿಲ್ಲ.
ಹೌದಾ? ನೀವು ಹಿಂದೆ
ಯಾಕೆ ಅಂತ ಹೇಳಿದ್ರೆ, ನೀವು ವಿಧಾನಸಭಾ ಚುನಾವಣೆಯ ಮುಂಚಿನ ಬೆಳವಣಿಗೆಗಳನ್ನ ಗಮನಿಸಿ, ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಕೋಮುವಾದದ ವಿರುದ್ಧ ಮಾತನಾಡಿದವರು ಕುಮಾರಸ್ವಾಮಿ ಅವರು.
yes
ಅದು ಪೇಶ್ವೆ ಬ್ರಾಹ್ಮಣರಿಂದ ಹಿಡಿದು ಹಿಜಾಬ್ ಆಗಿರ್ಲಿ, ಹಲಾಲ್ ಆಗಿರ್ಲಿ, ಅದಕ್ಕಿಂತ ಮುಂಚೆ N R C C A ಆಗಿರ್ಲಿ, ಈ ಎಲ್ಲ ಸಂದರ್ಭಗಳಲ್ಲೂ ಕೂಡ ಸಂವಿಧಾನಬದ್ಧವಾದಂತ ಮತ್ತು ನಿಷ್ಪಕ್ಷಪಾತವಾದಂತಹ ನಿಲುವನ್ನ ಇಟ್ಟುಕೊಂಡು ತಮ್ಮ ಅಭಿವ್ಯಕ್ತಿಯನ್ನ ವ್ಯಕ್ತಪಡಿಸಿದಂಥವ್ರು, ಸೆಕ್ಯುಲರ್ ಐಡಿಯಾಲಜಿಗಳ ಪರವಾಗಿದ್ದಂಥವ್ರು, ತುಳಿತಕ್ಕೆ ಒಳಪಟ್ಟ ಮುಸಲ್ಮಾನರ ಪರವಾಗಿ ಇದ್ದಂಥವ್ರು ಕುಮಾರಸ್ವಾಮಿ ಅವರು.
yeah yeah
ನಿಮಗ್ ಗೊತ್ತಿದೆ, Mangaluru ಇನಲ್ಲಿ ಸರಣಿ ಕೊಲೆಗಳಾಯ್ತು.
yes yes
ಆ ಸಂದರ್ಭದಲ್ಲಿ ಯಾರು ಬಂದಿದ್ರು? ಹ್ಮ್ N R C C A ಸಂದರ್ಭದಲ್ಲಿ ಆ ಏನು ಗೊಲಿಬಾರ್ನಿಂದ ಸತ್ರು, ಆ ಹುಡುಗರನ್ನ ನೋಡ್ಲಿಕ್ಕೆ ಮೊದಲು ಧಾವಿಸಿದ್ದು ಯಾರು? ಕುಮಾರಸ್ವಾಮಿ ಅವರು. ಹಾಗಾಗಿ ಅವರು ಸೆಕ್ಯುಲರ್ ಆಗಿದ್ದಾರೆ, ಅವರು ಮುಸಲ್ಮಾನರ ಪರವಾಗಿದ್ದಾರೆ ಅಂತ ಹೇಳಿ ನಮಗೆ ತುಂಬಾ ನಂಬಿಕೆ ಇತ್ತು. ಯಾಕಂದ್ರೆ ನಾನು ಅವ್ರ ಜೊತೆಗೆ ಇದ್ದು ಕೆಲಸ ಮಾಡ್ತಿದ್ದೆ, ಅವ್ರ ಜೊತೆಗೆ ಡಿಸ್ಕಸ್ ಮಾಡ್ತಿದ್ದೆ ಇವೆಲ್ಲ ವಿಚಾರಗಳನ್ನ. ಮೀಡಿಯಾದಲ್ಲಿ ಇನ್ನೊಂದಷ್ಟು ಸ್ಟ್ರಾಂಗ್ ಆಗಿ, ನಾನು ವಕ್ತಾರೆ ಕೂಡ ಆಗಿದ್ರಿಂದ ಸ್ಟ್ರಾಂಗ್ ಆಗಿ ಸೆಕ್ಯುಲರ್ ಐಡಿಯಾಲಜಿ ವಿಚಾರಗಳನ್ನ ಪ್ರಾಪಗೇಟ್ ಮಾಡ್ಬೇಕು ಅಂತ ಅವರೇ ನಮ್ಗೆ ಡೈರೆಕ್ಷನ್ಸ್ ಕೊಡ್ತಾ ಇದ್ರು. ಮತ್ತೆ ಅವ್ರ ಅವ್ರು ಮಾತಾಡ್ಬೇಕಾದ್ರೂ ಕೂಡ ಒಂದಷ್ಟು ವಿಚಾರಗಳನ್ನೆಲ್ಲ ನಮ್ಮ ಹತ್ರ ಡಿಸ್ಕಸ್ ಮಾಡ್ತಾ ಇದ್ರು. ಸೊ ಹಂಗಾಗಿ ನನ್ಗೆ ಅವ್ರು ಯಾವತ್ತಿಗೂ ಈ ತರದ ವಿಶ್ವಾಸದ್ರೋಹವನ್ನ ನಮ್ಮಂತಹ ಕಾರ್ಯಕರ್ತರಿಗೆ, ನಮ್ಮಂತಹ ಕಾಯ ವಾಚ ಮನಸ ಇಪ್ಪತ್ನಾಲ್ಕು ಗಂಟೆಗಳು, ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಪಕ್ಷಕ್ಕೋಸ್ಕರ ದುಡಿಯುವಂಥವ್ರಿಗೆ ಈ ತರಹದ ವಿಶ್ವಾಸದ್ರೋಹವನ್ನ, ಆಘಾತವನ್ನ ಉಂಟು ಮಾಡ್ತಾರೆ ಅನ್ನೋ ಯಾವ ಎಕ್ಸ್ಪೆಕ್ಟೇಷನ್ ಕೂಡ ಇರಲಿಲ್ಲ.
yes yes Najma, ನೀವು ಜೆ ಡಿ ಎಸ್ನಲ್ಲಿದ್ದಾಗ ವಿಧಾನಸಭಾ ಚುನಾವಣೆಯಲ್ಲಿ ಸಕ್ರಿಯವಾಗಿ ಜೆ ಡಿ ಎಸ್ನಲ್ಲಿ ಪ್ರಚಾರ ಮಾಡಿದ್ರಿ.
ಹೌದು,
ಆಗ congress ನೀವು ಟೀಕಿಸಿದ್ರಿ, congress ನ ವಿವಿಧ ಲೋಪಗಳ ಬಗ್ಗೆ ಎತ್ತಿ ಹೇಳಿದ್ರಿ.
ಖಂಡಿತ. ಹ್ಮ್
ಬಹುಶಃ ಈಗ ನೀವು congress ಅನ್ನೇ ಸೇರ್ಕೊಂಡಿದ್ದೀರಿ.
ಹ್ಮ್
ಅಂದರೆ ಒಂದು ಪಕ್ಷದಲ್ಲಿರುವಾಗ ಇನ್ನೊಂದು ಪಕ್ಷವನ್ನು ದೂರೋದು ಇದು ಸಾಮಾನ್ಯ ರಾಜಕಾರಣಿಗಳ ಸ್ಥಿತಿ ಆಗಿದ್ರೂ ಕೂಡ ಇಲ್ಲಿ ನೈತಿಕತೆಯ ಪ್ರಶ್ನೆ ಬರಲ್ವಾ ಅಂತ, ಮೌಲ್ಯಗಳ ಪ್ರಶ್ನೆ ಬರಲ್ವಾ? ಒಂದು ಪಕ್ಷದಲ್ಲಿ ಪಕ್ಷದಲ್ಲಿ ಇದ್ದುಕೊಂಡು ಇನ್ನೊಂದು ಪಕ್ಷವನ್ನು ದೂರೋದು, ಸಮಯ ಬಂದಾಗ ಆ ಪಕ್ಷವನ್ನೇ ಸೇರ್ಕೊಳ್ಳೋದು, ಆ ಪಕ್ಷವನ್ನು ಹೊಗಳೋದು ಮತ್ತು ತಾನು ಈ ಹಿಂದೆ ಇದ್ದ ಪಕ್ಷವನ್ನು ಪ್ರಶ್ನಿಸೋದು.
ಯಾವತ್ತು congress ನ ಐಡಿಯಾಲಜಿಗೆ, ನಾನು congress ನ ಇವತ್ತು ಸೇರ್ಕೊಂಡಿರೋದು ಕೂಡ congress ನ ಐಡಿಯಾಲಜಿಯನ್ನ ಮೆಚ್ಚಿ, ಆಯ್ತಾ? ನನ್ಗೆ ನೀವು ಗಮನಿಸಿರಬಹುದು, ಜೆ ಡಿ ಎಸ್ ಪಕ್ಷದವರು ತಪ್ಪು ಮಾಡಿದಾಗಲೂ ಕೂಡ ನಾನು ಪಕ್ಷದಲ್ಲಿ ಇದ್ದುಕೊಂಡೇ ವಿರೋಧ ಮಾಡಿದ್ದೀನಿ. ನಿಮಗ್ ನೆನ್ಪಿರ್ಬೋದು ಅನ್ಸುತ್ತೆ, ಬಾಯಿ ತಪ್ಪಿನಿಂದ ಕುಮಾರಸ್ವಾಮಿ ಅವರು ಹಿಜಾಬ್ ಪಜಾಬ್ ಅಂತೇನೋ ಹೇಳ್ಬಿಟ್ಟಿದ್ರು.
Okay,
ಆ ಸಂದರ್ಭದಲ್ಲಿ ನಾನು ನೇರವಾಗಿ ಮೀಡಿಯಾ ಎದುರಿಗೇನೆ ಹೇಳಿದ್ದೆ, ಈ ತರ ಕುಮಾರಸ್ವಾಮಿ ಅವರು ಹೇಳಿದ್ರೆ ನನ್ನ ಪಕ್ಷದಲ್ಲೇ ಇರಲ್ಲ, ನಾನು ವಿರೋಧಿಸ್ತೀನಿ ಅವ್ರ ಸ್ಟೇಟ್ಮೆಂಟ್ ಅನ್ನ ಅಂತ ಹೇಳಿ.
yes yes
congress ಎಲ್ಲೆಲ್ಲಿ ತಪ್ಪು ಮಾಡಿತ್ತು ಅದನ್ನ ನಾನು ಅಫ್ಕೋರ್ಸ್ ಬೇರೆ ವಿರೋಧ ಪಕ್ಷದಲ್ಲಿದ್ದಾಗ ಬೇರೆ ಪಕ್ಷವನ್ನ, ವಿರೋಧವಾಗಿರುವಂತ ಪಕ್ಷವನ್ನ ಯಾವುದೇ ಕಾರಣಕ್ಕೂ ಹೊಗಳೋದಕ್ಕಾಗಲ್ಲ.
okay okay
ಅವ್ರ ತಪ್ಪುಗಳನ್ನ ತೋರಿಸ್ಬೇಕಾಗಿರುತ್ತೆ, ತಪ್ಪುಗಳನ್ನ ಹೇಳ್ಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ಹೇಳಿದ್ದೀನಿ.
ಓಕೆ Najma, ಮೊನ್ನೆ ರಾಜ ಲೋಕಸಭಾ ಚುನಾವಣೆಯ ವಿಚಾರದಲ್ಲಿ ಮಾತಾಡುವ, congress ಬಹಳವಾಗಿ ನಿರೀಕ್ಷೆ ಇತ್ತು congress ಗೆ ಒಂದು ಹದಿನೈದರಿಂದ ಇಪ್ಪತ್ತು ಸೀಟುಗಳಷ್ಟು ಸೀಟುಗಳನ್ನು ನಾವು ಪಡೀತೀವಿ ಅಂತ. ಅದಕ್ಕೆ ಅವರು ಆಧಾರವಾಗಿ ಅಂದ್ಕೊಂಡಿರೋದು ನಮ್ಮ ಗ್ಯಾರಂಟಿಗಳು ನಮ್ಮ ಕೈ ಹಿಡಿಯುತ್ತೆ ಅಂತ.
ಹೌದು.
ಆದರೆ ಈ ಬಾರಿಯ ಚುನಾವಣೆಯಲ್ಲಿ ಅವರ ನಿರೀಕ್ಷೆ ಹುಸಿಯಾಗಿದೆ.
ಹ್ಮ್
ಎಂಟು ಸ್ಥಾನಗಳೇನು ಜಾಸ್ತಿ ಸಿಕ್ಕಿರ್ಬೋದು, ಆದರೆ ಇದು congress ನ ನಿರೀಕ್ಷೆ ಅಲ್ಲ.
ಹ್ಮ್
ಏನಾಗ್ಬೋದು? ಗ್ಯಾರಂಟಿಯನ್ನು ನಿಲ್ಲಿಸ್ತಾರಾ congress ನವರು? ನೀವು ಒಳಗೆ congress ನ ಒಳಗಿನ ರಾಜಕಾರಣ ಬ ಬಲ್ಲವರು ಮತ್ತು ಹಿರಿಯ ರಾಜಕಾರಣಿಗಳ ಜೊತೆಗೆ ಸಂಬಂಧ ಇರೋರು, ಆ ಒಡನಾಟ ಇರೋರು, ಏನು ಅನಿಸುತ್ತೆ ಅಂತ?
ಮೊದಲನೇದಾಗಿ ಗ್ಯಾರಂಟಿಗಳನ್ನ ನಿಲ್ಲಿಸುವಂತಹ ಯಾವ ಚರ್ಚೆಗಳು ಕೂಡ congress ಪಕ್ಷದಲ್ಲಿ ನಡೀತಾ ಇಲ್ಲ. ಎರಡನೇದಾಗಿ ಹೌದು, ಖಂಡಿತವಾಗ್ಲೂ ಎಕ್ಸ್ಪೆಕ್ಟೇಷನ್ ಇತ್ತು ಮತ್ತು congress ನೀಡಿದಂತಹ ಜನಪರವಾದಂತಹ ಯೋಜನೆಗಳು, ಅದು ಅನ್ನಭಾಗ್ಯದಿಂದ ಹಿಡಿದು ಈ ಐದು ಗ್ಯಾರಂಟಿಗಳನ್ನ ಸೇರಿಸ್ಕೊಂಡ ಹಾಗೆ ತುಂಬಾ ಒಳ್ಳೆ ಯೋಜನೆಗಳನ್ನ karnataka ದ ಜನರಿಗೆ ನೀಡಲಾಗಿತ್ತು.
Yes
ಉಚಿತ ಬಸ್ ಕೊಟ್ಟಿದ್ರು, ಗೃಹಲಕ್ಷ್ಮಿ ಯೋಜನೆಯ ಮೂಲಕ ಎರಡೆರಡು ಸಾವಿರ ರೂಪಾಯಿಯನ್ನ ಕೊಟ್ಟಿದ್ರು, ಗೃಹಜ್ಯೋತಿ ಯೋಜನೆಯ ಮೂಲಕ ಏನು ಫ್ರೀ ಕರೆಂಟ್ ಅನ್ನ, ಉಚಿತವಾದಂತಹ ಕರೆಂಟ್ ಅನ್ನ ಕೊಟ್ಟಿದ್ರು.
yes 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 yes
ಇಷ್ಟೆಲ್ಲ ಇದ್ದೂ ಕೂಡ ಆ ಹದಿನೈದರಿಂದ ಇಪ್ಪತ್ತು ಸೀಟು ಬರ್ದೇ ಇದ್ದಿದ್ದಿದೆಯಲ್ಲ, ಇದು ಇವತ್ತಿಗೂ ಜನರ ಮನಸ್ಸಲ್ಲಿ ಒಂದು ಸಣ್ಣ ಮಟ್ಟಕ್ಕಾದ್ರೂ modi ಅಲೆ ಅನ್ನುವಂಥದ್ದಿತ್ತು. ಮತ್ತೆ bjp ಯ ಅದು ಕೋಮುವಾದಿ ಸಿದ್ಧಾಂತ ಏನ್ ಫೀಡ್ ಮಾಡಿದೆ ವಾಟ್ಸಪ್ ಯೂನಿವರ್ಸಿಟಿಯ ಥಿಂಗ್ಸ್, ಅದು ಒಂದಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿ ವರ್ಕೌಟ್ ಆಗಿದೆ ಅಂತ ಅನ್ನಿಸ್ತು.
yes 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 yes
ಅದ್ರ ಆಚೆಗೆ ನೋಡೋದಾದ್ರೆ ಕೇವಲ ಒಂದೇ ಒಂದೇ ಇದ್ದಂಥ ಸೀಟು ಎಂಟು ಒಂಬತ್ತಕ್ಕೆ ಬಂದು ನಿಲ್ಲೋದಿದೆಯಲ್ಲ, that's also a very good number. ಮತ್ತೆ ಸೋಲುವ ಮಾರ್ಜಿನ್ ಅಥವಾ ಸೋತಿರುವವರ ಮಾರ್ಜಿನ್ ನೋಡಿದಾಗ ಮತ್ತೆ karnataka ದಲ್ಲಿ ತೆಗೆದುಕೊಂಡಿರುವಂತಹ ವೋಟ್ ಶೇರ್ಗಳನ್ನ ಗಮನಿಸಿದಾಗ ಕಂಪ್ಯಾರಿಟಿವ್ಲಿ bjp ಯ ಅಲೆ ಕೂಡ ಒಂದಷ್ಟು ಮಟ್ಟಿಗೆ ಕುಗ್ಗಿಸುವಂತ ಕೆಲಸ ಆಗಿದೆ.
yes
ಅಫ್ಕೋರ್ಸ್ ನೆಕ್ಸ್ಟ್ ಏನು ಈ ಜಾತಿ ಕ್ಯಾಲ್ಕುಲೇಷನ್ಸು ಅದ್ರ ಆಚೆಗೆ ಲೆಕ್ಕಾಚಾರ ಹಾಕೊಂಡು ಟಿಕೆಟ್ಗಳನ್ನ ಕೊಟ್ಟಾಗ ಮೇ ಬಿ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲುವಂತ ಸಾಧ್ಯತೆಗಳಿರುತ್ತೆ.
ಅಂದರೆ congress congress ನ congress ನ ವೈಫಲ್ಯಕ್ಕಿಂತ bjp ಯ ಏನು ಪ್ರ ಪ್ರಧಾನಿ modi ಪ್ರಭಾವ ಇದೆ, ಅದು ವರ್ಕೌಟ್ ಆಗಿದೆ ಅಂತ ನೀವು ಹೇಳ್ತಾ ಇರೋದು.
ಆ ಪ್ರಧಾನಿ modi ಅವರ ಒಂದಷ್ಟರ ಮಟ್ಟಿಗೆ ಅಲೆ ಇದೆ. ಅಂದ್ರೆ ಲಾಸ್ಟ್ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ, ಹದಿನಾಲ್ಕರ ಲೋಕಸಭಾ ಚುನಾವಣೆ ಇದೆಯಲ್ಲ, ಇದರಷ್ಟಿಲ್ದೆ ಹೋದ್ರು ಕೂಡ ಒಂದು ಸಣ್ಣ ಮಟ್ಟದಲ್ಲಿ ಬೇರೆ ರಾಜ್ಯಗಳಲ್ಲಿ ಅದು ಕಳ್ಕೊಂಡ್ರು ಕೂಡ karnataka ದಲ್ಲಿ ಒಂದು ಸಣ್ಣ ಮಟ್ಟದಲ್ಲಿ ಇತ್ತು.
Yes yeah
ಇದರ ಜೊತೆಗೆ ಲೋಕಲ್ ನಾಯಕತ್ವ ಇತ್ತಲ್ಲ, ಲೋಕಲ್ ನಾಯಕತ್ವವು ಕೂಡ ಇದಕ್ಕೊಂದಷ್ಟು ಪಾಸಿಟಿವ್ ಸೈಡ್ ಅನ್ನ ತುಂಬಿದೆ.
yes yes yes
ಜೊತೆಗೆ karnataka ದಲ್ಲಿ ಗೊತ್ತಿದೆ ಜಾತಿ ರಾಜಕಾರಣ ಯಾವ ತರಹ ವರ್ಕೌಟ್ ಆಗುತ್ತೆ ಅಂತ. ಸೊ ಆ ಜಾತಿ ರಾಜಕಾರಣದ ಚೌಕಟ್ಟಿನಲ್ಲೇ ಜನ ಯೋಚನೆ ಮಾಡಿರೋದ್ರಿಂದ ಹ್ಮ್ ಒಂದಷ್ಟು ಮಟ್ಟಕ್ಕೆ ಗೆಲುವು ಸಾಧ್ಯ ಆಗಿದೆ. ಅದನ್ನ ರಿಯಾಲಿಟಿಯನ್ನ ಒಪ್ಕೊಳ್ಳೇಬೇಕಾಗತ್ತೆ.
ಅಲ್ಲ, ಈ ಬಿ ಜೆ ಪಿಯ ಏನು ರಾಜಕೀಯ ಗೆಲುವಿಗೆ ನೇಹಾ ಪ್ರಕರಣದ ಪ್ರಭಾವ ಇದೆ ಅಂತ ಎಂಬ ಮಾತುಗಳು ಕೂಡ ಇತ್ತು. ಬಹುಶಃ ಅದಕ್ಕೆ ಇದಕ್ಕೆ ಏನಾದ್ರು ತಲಕು ಹಾಕ್ತೀರಾ ಅಂತ ಹುಬ್ಬಳ್ಳಿಯಲ್ಲಿ ನೇಹಾ ಪ್ರ yes
ಹುಬ್ಬಳ್ಳಿನಲ್ಲಿ ಹುಬ್ಬಳ್ಳಿ ಧಾರವಾಡ, ಹೌದು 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 ಹುಬ್ಬಳ್ಳಿ ಧಾರವಾಡ ಕ್ಷೇತ್ರದಲ್ಲಿ congress ಅಭ್ಯರ್ಥಿ ವಿನೋದ್ ಅಸೋಟಿ ಗೆಲ್ಲುವಂತ ಎಲ್ಲ ಸಾಧ್ಯತೆಗಳು ಕೂಡ ಇತ್ತು.
yeah
ಯಾಕಂದ್ರೆ ನಾನು ತುಂಬಾ ಸೂಕ್ಷ್ಮವಾಗಿ ಆ ಕ್ಷೇತ್ರವನ್ನ ಅಬ್ಸರ್ವ್ ಮಾಡ್ತಾ ಇದ್ದೆ, ಏನಾಗಬಹುದು ಇಲ್ಲಿ ಚುನಾವಣೆ ಹೇಗ್ ನಡೀತಾ ಇದೆ, ತಯಾರಿ ಎಲ್ಲ.
okay okay okay
ಸೊ ಸಂತೋಷ್ ಲಾಡ್ ರವರ ಉಸ್ತುವಾರಿಯಲ್ಲಿ ನಡೆದಂತಹ ಆ ಚುನಾವಣೆಯಲ್ಲಿ ಗೆಲ್ಲುವ ಸಾಧ್ಯತೆಗಳು ಹೆಚ್ಚಿತ್ತು.
yeah
ಆದ್ರೆ ನೇಹಾ ಪ್ರಕರಣ ಏನಾಯ್ತು, ಇದು ಒಂದು ಮಟ್ಟದಲ್ಲಿ bjp ಅದನ್ನ ತುಂಬಾ ಚೆನ್ನಾಗಿ ಬಳಸ್ಕೊಂತು, ವೆರಿ ನೀಟ್ಲಿ ಬಳಸ್ಕೊಂಡು ಅದನ್ನ ಕೆಟ್ಟ ದೃಷ್ಟಿಯಲ್ಲಿ ಬಳಸ್ಕೊಂಡು ಜನರಲ್ಲಿ ಮತ್ತೊಂದಷ್ಟು ಕೋಮುದ್ವೇಷವನ್ನ ಬಿತ್ತುವಂತಹ ಕೆಲಸವನ್ನ ಮಾಡಿ ಗೆಲುವನ್ನ ಸಾಧಿಸ್ಕೊಳ್ತು.
yes yes yeah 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 yeah
ಅದು ಮಂಗಳೂರಿನಲ್ಲೂ ಕೂಡ ಅದರ ಪ್ರಭಾವಳಿಗಳು ಹೆಚ್ಚು ಬಿದ್ದಿವೆ. ಮೇ ಬಿ ನೇಹಾ ಪ್ರಕರಣ ಒಂದು ಆಗಿಲ್ದೆ ಹೋಗಿರ್ತದ್ರೆ ಮಂಗಳೂರಿನಲ್ಲೂ ಕೂಡ Congress ಗೆಲ್ಲುವಂತ ಸಾಧ್ಯತೆಗಳು ಇದ್ವು.
yeah ಓಕೆ, ನಿಮ್ಮ ವಿಚಾರಕ್ಕೆ ಬರುವುದಾದರೆ, ಸಾಮಾನ್ಯವಾಗಿ ರಾಜಕೀಯದಲ್ಲಿ ಮಹಿಳೆಯರಿಗೆ ಅಷ್ಟು ಸುಲಭದಲ್ಲಿ ಮೇಲೆ ಏರಲು ಸಾಧ್ಯ ಇಲ್ಲ ಅಂತ ಹೇಳಲಾಗುತ್ತೆ.
ಹ್ಮ್ ಹ್ಮ್
ರಾಜಕೀಯ ಅನ್ನೋದು ಮಹಿಳೆಯರ ಪಾಲಿಗೆ ಎರಡು ಒಳಗಿನ ಕತ್ತಿ ಅಂತಲೂ ಹೇಳ್ತಾರೆ. ಅಂದರೆ ಪುರುಷ ಪ್ರಧಾನ ರಾಜಕೀಯ, ಇದು ರಾಜಕೀಯದಲ್ಲಿ ಎಲ್ಲರೂ ಪುರುಷ ಪ್ರಧಾನವಾಗಿರುವಂಥದ್ದು.
ಹೌದು.
ಅದರಲ್ಲಿ ನೀವು ಬಹಳ ಬೇಗ ದೊಡ್ಡ ಮಟ್ಟದಲ್ಲಿ ಬೆಳೆದ್ರಿ.
ಹ್ಮ್
ಬಹುಶಃ ಹೇಗೆ ರಾಜಕೀಯವನ್ನು ಮಹಿಳೆಯರಿಗೆ ಎಷ್ಟು ಸೇಫ್ ಅಂತ ನೀವು ನೋಡ್ತೀರಿ ಅಂತ?
ಬೆಳೆದ್ರಿ ಅಂತ ಅಂದ್ರೆ ನಾನು ಮೊದಲನೇದಾಗಿ ಇದನ್ನ ಬರೀ ರಾಜಕೀಯವಾಗಿ ನೋಡ್ಲಿಲ್ಲ, ನಾನು ನನ್ನ ಹೋರಾಟವನ್ನ ಮಾಡ್ತಾ ಇದ್ದೆ. ನಿಷ್ಕಲ್ಮಶವಾದಂತಹ ಮನಸ್ಸಿನಿಂದ, ಯಾವುದೇ ಅಪೇಕ್ಷೆಗಳಿಲ್ಲದೆ ನಾನು ಸಮುದಾಯಕ್ಕೋಸ್ಕರ, ಸಮಾಜಕ್ಕೋಸ್ಕರ ದುಡಿತಾ ಇದ್ದೆ.
Yeah
ಅದರ ಪ್ರತಿಫಲವಾಗಿ ಇವತ್ತೇನಾಗಿದ್ರು ಕೂಡ ಅದರ ಪ್ರತಿಫಲವಾಗಿ ಆಗಿದೆ ಅಷ್ಟೇ.
yes
ಅದರ ಹೊರತಾಗಿ ನೋಡೋದಾದ್ರೆ ಅಫ್ಕೋರ್ಸ್ ಇಲ್ಲ, ರಾಜಕೀಯ ಅನ್ನುವಂಥದ್ದು ಹೆಣ್ಣು ಮಕ್ಕಳಿಗೆ ಇವತ್ತಿನ ಸಿಚುವೇಶನ್ ಅಲ್ಲಂತೂ ನೋಡಿದ್ರೆ ತುಂಬಾ ಕೆಟ್ಟ ಪರಿಸ್ಥಿತಿ ಇದೆ. ರಾಜಕಾರಣದಲ್ಲಿ ಇರುವ ಹೆಣ್ಣು ಮಕ್ಕಳು ಅಂದ್ರೇನೆ ವಾರೆ ನೋಟದಲ್ಲಿ ಜನ ನೋಡುವಂತ ವಾತಾವರಣ ಸೃಷ್ಟಿಯಾಗಿದೆ.
yeah yeah
ಮತ್ತೆ ಒನ್ಸ್ ಅಗೈನ್ ನಮ್ಗೆ ಎಷ್ಟೇ ಟ್ಯಾಲೆಂಟ್ ಇದ್ರು, ನಮ್ಗೆ ಎಷ್ಟೇ ಲೀಡರ್ಶಿಪ್ ಕ್ವಾಲಿಟಿ ಇದ್ರು, ಅದನ್ನ ಎದುರಿನವರು ಏ ಒಬ್ಳು ಹುಡುಗಿ ಅವಳಿಂದ ಏನ್ ಮಾಡಕ್ ಸಾಧ್ಯ ಆಗತ್ತೆ ಅಂತ ನೋಡುವಂತಹ ದೃಷ್ಟಿಯೇ ಎಲ್ಲಾ ಪಕ್ಷಗಳಲ್ಲೂ ಕೂಡ ಇದಾವೆ.
yeah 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 yeah
ಮತ್ತೊಂದು ಕಡೆ ನಾವು very ಆಫನ್ಲಿ ರೀಸೆಂಟ್ಲಿ ನೋಡಿದಂತಹ ಘಟನೆ, ಅದೊಂದು ಭೀಕರವಾದಂತಹ ಒಂದು ಜೀನೋಸೈಡ್ ನ ರೀತಿಯಲ್ಲಿ ನಡೆದಂತಹ ಘಟನೆ ಇದೆಯಲ್ಲ, ಇದು ರಾಜಕಾರಣಕ್ಕೆ ಹೆಣ್ಮಕ್ಳು ಬರಲೇಬಾರ್ದು ಅನ್ನೋಷ್ಟರ ಮಟ್ಟಿಗೆ ಹೆಣ್ಮಕ್ಳನ್ನ ಹೆದರಿಸ್ಬಿಟ್ಟಿದೆ.
yes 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 yes
ಮೊನ್ನೆ ಬಲ್ಕಿಸ್ ಬಾನು ಅವರು ಎಂ ಎಲ್ ಸಿ ಆಗಿ ಆಯ್ಕೆ ಆದ್ರು. ಮುಸ್ಲಿಂ ಸಮುದಾಯದಿಂದ ಆಯ್ಕೆ ಆದಂತಹ ಹೆಣ್ಮಗಳು ಹಲವಾರು ವರ್ಷಗಳ ನಂತರ ಒಬ್ರು ಮುಸಲ್ಮಾನ ಹೆಣ್ಣುಮಗಳು ವಿಧಾನ ಪರಿಷತ್ಗೆ ಪ್ರವೇಶವನ್ನ ಪಡ್ಕೊಂಡಂತ ಸಂದರ್ಭ ಅದು.
yeah yes yes
ಆ ಸಂದರ್ಭದಲ್ಲಿ ನಾವೆಲ್ಲ ಹೋಗಿ ವಿಶ್ ಮಾಡಿದೀವಿ.
yes
ಆ ವಿಶ್ ಮಾಡಿರುವಂತಹ ಫೋಟೋವನ್ನ ಹಾಕಿ ಕೆಟ್ಟದಾಗಿ ಬೈಗುಳವನ್ನ ಬರೆದು ಒಬ್ಬ ಸೋಕಾಲ್ಡ್ ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಂಥವರ ಒಬ್ಬ ತಮ್ಮ ಅದನ್ನ ಕೆಟ್ಟದಾಗಿ ಬರೆದು ಹದಿಮೂರು ಹದಿಮೂರು ನಿಮಿಷ, ಹದಿನಾಲ್ಕು ಹದಿನಾಲ್ಕು ನಿಮಿಷ ಹೆಣ್ಣುಮಕ್ಳನ್ನ ಬಾಯಿಗೆ ಬಂದ ಹಾಗೆ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಬೈದು ಫಾರ್ವರ್ಡ್ ಮೆಸೇಜ್ಗಳನ್ನ ಎಲ್ಲ ಗ್ರೂಪ್ಗಳಲ್ಲೂ ಕೂಡ ಹಾಕ್ತಾ ಇದ್ದಾರೆ.
ತಮ್ಮ ಹಾಂ
ಭದ್ರಾವತಿಯ ಕೆಲವು ಗುಂಪುಗಳಲ್ಲಿ ನಾನು ಇದ್ದದ್ರಿಂದ ನನಗೂ ನೋಡಿ, ಅಯ್ಯೋ ಇಷ್ಟು ಕೆಟ್ಟ ಮನಸ್ಥಿತಿಗಳ ಜೊತೆಗೆ ನಾವು ಇದೀವಾ, ಇಷ್ಟು ಕೆಟ್ಟ ಮನಸ್ಥಿತಿಯಿಂದ ಒಂದು ಹೆಣ್ಮಗುಗೆ ಹೆಣ್ಣು ಹೆಣ್ಕಸಿಗೆ ಅಧಿಕಾರ ಸಿಕ್ತು ಅಂದ ತಕ್ಷಣ ಇಷ್ಟು ಕೆಟ್ಟದಾಗಿ ನೋಡುವಂತಹ ಮನಸ್ಥಿತಿ ಇದೆಯಲ್ಲ ಅಂತ ನನ್ಗೆ ನಿಜವಾಗ್ಲೂ ಬೇಸರ ಆಯ್ತು.
yes yes
ನೀವು ಗಮನಿಸಿ, N R C C A ಆಗಿರ್ಬೋದು ಅಥವಾ ಬೇರೆ ಬೇರೆ ಇಶ್ಯೂಗಳಲ್ಲಿ ರಸ್ತೆಗಿಳಿದು ಸಮುದಾಯದ ಪರವಾಗಿ ಹೋರಾಟವನ್ನ ಕಟ್ಟಿದ್ದು ನಮ್ಮ ಹೆಣ್ಣು ಮಕ್ಕಳು.
yes
ಆದ್ರೆ ಒಂದು ಹೆಣ್ಣು ಮಗುವಿಗೆ ಅಧಿಕಾರ ಸಿಕ್ಕಾಗ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋ ಪರಿಸ್ಥಿತಿ, ಮನಸ್ಥಿತಿ ಖುದ್ದು ಸ್ವಪಕ್ಷೀಯರಿಗೆ ಇಲ್ಲ ಅನ್ನುವಂಥದ್ದು ತುಂಬಾ ಬೇಜಾರಾಯ್ತು.
yes yes
So this shows how is the situation of women in politics.
yeah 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 yes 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 Najma, ನಾನೊಂದು ವಿಚಾರವನ್ನು ಮಾತಾಡುವಾಗ ಒಂದು ಮರೆತೆ. ಕೇಂದ್ರ ಸಚಿವ ಸಂಪುಟ ಇದೆಯಲ್ಲ, ಎಪ್ಪತ್ತೆರಡು ಮಂದಿ ಸಚಿವರಿದ್ದಾರೆ.
Hmm
ಅರವತ್ತೊಂದು ಅರವತ್ತೊಂದಕ್ಕಿಂತಲೂ ಹೆಚ್ಚು ಸಚಿವರು bjp ಯ ಪಕ್ಷದವರೇ ಇದ್ದಾರೆ.
ಹ್ಮ್
ಆದರೆ ಒಬ್ಬನೇ ಒಬ್ಬ ಮುಸ್ಲಿಂ ಸಚಿವ ಇಲ್ಲ. ನಮಗೆ ಹೇಳ್ಬೋದು ಬಿ ಮುಸ್ಲಿಮರು ಓಟ್ ಕೊಟ್ಟಿಲ್ಲ, ಆದ್ದರಿಂದ ನಾವು ಸಚಿವ ಸಂಪುಟಕ್ಕೆ ಸೇರಿಸಿಲ್ಲ ಅಂತ.
ಹ್ಮ್
ಆದರೆ ಕ್ರೈಸ್ತ ಸಮುದಾಯದಿಂದಲೂ ಬಿ ಜೆ ಪಿಯಿಂದಾಗಲಿ ಎನ್ ಡಿ ಎನ್ ಡಿ ಎಯಿಂದಾಗಲಿ ಒಬ್ಬರೊಬ್ಬರು ಎಂ ಪಿ ಆಯ್ಕೆಯಾಗಿಲ್ಲ. ಸಿಖ್ ಸಮುದಾಯದಿಂದಲೂ ಕೂಡ ಹಾಗೆ ಬಿ ಜೆ ಪಿಯಲ್ಲಾಗಲಿ ಎನ್ ಡಿ ಎಯಿಂದಾಗಲಿ ಒಬ್ಬರೇ ಒಬ್ಬರು ವ್ಯಕ್ತಿ ಎಂ ಪಿ ಆಗಿ ಆಯ್ಕೆಯಾಗಿಲ್ಲ. ಆದರೆ ಆ ಸಮುದಾಯದ ಕ್ರೈಸ್ತ ಸಮುದಾಯದ ಒಬ್ಬರು ಮತ್ತು ಸಿಖ್ ಸಮುದಾಯದ ಇಬ್ಬರಿಗೆ ಅವರು ಸೀಟ್ ಕೊಟ್ಟಿದ್ದಾರೆ. ಆದರೆ ಮುಸ್ಲಿಮರಿಗೆ ಇಪ್ಪತ್ತು ಕೋಟಿ ಎಷ್ಟು ಇರುವಂತಹ ಮುಸ್ಲಿಂ ಸಮುದಾಯದ ಪ್ರಾತಿನಿಧ್ಯ ಸಂಪುಟದಲ್ಲಿ ಇಲ್ಲ.
ಹ್ಮ್
ಏನು ಹೇಳ್ತೀರಿ ಅಂತ?
This very clearly shows Muslim politics is declining day by day ಅಂತ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಲವತ್ತೊಂಬತ್ತು ಜನ ಎಂ ಪಿಗಳು ಲೋಕಸಭೆಯನ್ನ ಪ್ರವೇಶ ಮಾಡಿದ್ರು.
Yeah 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 yes yes yes
ಅದನ್ನ ಅದಾದ ನಂತರ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ನಲವತ್ತ ನಾಲ್ಕು ಜನನು ನಲವತ್ತೆರಡು ಜನನು ಎಂ ಪಿಗಳಾಗಿದ್ರು. ಅದಾದ ನಂತರ ಇದುವರೆಗೂ ಕೂಡ ಮೂವತ್ತು ಸಂಖ್ಯೆಯನ್ನ ಕೂಡ ಇಪ್ಪತ್ತೈದನ್ನ ಕೂಡ ದಾಟುವಂತಹ ಒಂದು ಪರಿಸ್ಥಿತಿ ಮುಸ್ಲಿಂ ಸಮುದಾಯಕ್ಕೆ ಇಲ್ಲ. ಇವತ್ತು ಇಡೀ ದೇಶದ ಎರಡನೇ ಅತಿ ದೊಡ್ಡ ಸಮುದಾಯವಾಗಿರುವಂತಹ ಮುಸ್ಲಿಂ ಸಮುದಾಯವನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರತಿನಿಧಿಸ್ತಾ ಇರುವಂತಹ ನಮ್ಮ ಪ್ರತಿನಿಧಿಗಳ ಸಂಖ್ಯೆ ಕೇವಲ ಇಪ್ಪತ್ನಾಲ್ಕು ಮಾತ್ರ, ಕೇವಲ ಇಪ್ಪತ್ನಾಲ್ಕು.
yes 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 yes
ಇದು Muslim political representation ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಹೇಗೆ ಡಿಕ್ಲೈನ್ ಆಗ್ತಾ ಬರ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
yes
ಅದು ವಿಧಾನಸಭೆಗೂ ಕೂಡ ಅನ್ವಯ ಆಗುತ್ತೆ. ಏಳರಿಂದ ಎಂಟು ಜನ ಸಾಕಾಗಲ್ಲ. ಬರೀ ಎರಡು ಪರ್ಸೆಂಟ್ ಇರುವಂತಹ ಎರಡು ಪರ್ಸೆಂಟ್ ಪಾಪ್ಯುಲೇಷನ್ ಇರುವಂತಹ ಜನಸಂಖ್ಯೆ ಇರುವಂತಹ ಸಮುದಾಯದವರು ಎಷ್ಟು ಜನ ಇದ್ದಾರೆ? ಹತ್ತೊಂಬತ್ತರಿಂದ ಇಪ್ಪತ್ತು ಪರ್ಸೆಂಟ್ ಜನ karnataka ದಲ್ಲಿ ನಾವಿದೀವಿ.
ಹೌದು ಹೌದು ಹೌದು
ನಮ್ದು ಎಷ್ಟು ಜನದ ರೆಪ್ರೆಸೆಂಟೇಷನ್ ಇದೆ ಅಂತ ನೋಡಿದಾಗ ಇದು ತೀರಾ ಆತಂಕವನ್ನ ಹುಟ್ಟಾಕುವಂಥದ್ದು.
ಹೌದು ಎಸ್ ಎಸ್ ಎಸ್
ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳ, ಮುಸ್ಲಿಂ ಹೆಣ್ಣು ಮಕ್ಕಳ ರೆಪ್ರೆಸೆಂಟೇಷನ್ ಇದೆಯಲ್ಲ, ಇದು ತೀರಾ ಕಳಪೆ ಆಗಿದೆ.
ಯಾ ಎಸ್ ತುಂಬ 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 yes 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 yes
ಸೊ ಇದು this is a right time to raise. ಇವಾಗ ಹೇಗೆ ನಾವು ಔದ್ಯೋಗಿಕ ಮೀಸಲಾತಿ ಬೇಕು, ಶೈಕ್ಷಣಿಕ ಮೀಸಲಾತಿ ಬೇಕು, ಸಾಮಾಜಿಕ ಮೀಸಲಾತಿ ಬೇಕು ಅಂತ ನಾವು ಧ್ವನಿ ಎತ್ತುತ್ತಾ ಇದೀವೋ, ರಾಜಕೀಯ ಮೀಸಲಾತಿಗೋಸ್ಕರ ನಾವು ಧ್ವನಿ ಎತ್ತದೆ ಹೋದ್ರೆ ಜಸ್ಟಿಸ್ ಸಚಾರ್ ವರದಿಯ ಪ್ರಕಾರ ಹೇಗೆ ದಲಿತರಿಗಿಂತ ಮತ್ತು ದಲಿತರಿಗೆ ದಲಿತರಷ್ಟೇ ಹಿಂದುಳಿದಂತಹ ಸಮುದಾಯ, ನಿಕೃಷ್ಟವಾಗಿರುವಂತಹ ಸಮುದಾಯ ಮುಸ್ಲಿಂ ಸಮುದಾಯ ಅಂತ ಏನ್ ಜಸ್ಟಿಸ್ ಸಚಾರ್ ಅವರು ವರದಿ ಕೊಟ್ಟಿದ್ರು, ಇನ್ನು ಮುಂದೆ ಇನ್ಯಾವ್ದಾದ್ರು ವರದಿ ತಯಾರು ಮಾಡಿದ್ರೆ ದಲಿತರಿಗಿಂತ ನೀವು ಕಡ್ ಕೆಳಗಿದ್ದೀರಾ ಅನ್ನುವಂತಹ ವರದಿ, ದಲಿತರಿಗಿಂತ ಮುಸಲ್ಮಾನರ ಪರಿಸ್ಥಿತಿ ಭೀಕರವಾಗಿದೆ ಅನ್ನುವಂತಹ ವರದಿ ಖಂಡಿತವಾಗ್ಲೂ ಬಂದೇ ಬರುತ್ತೆ.
yeah yes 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 yes
ಹಾಗಾಗಿ ದಲಿತ ಮುಸಲ್ಮಾನರು
yes Muslim yes ಮುಸ್ಲಿಮರಿಗೆ ರಾಜಕೀಯ ಮೀಸಲಾತಿ ಬೇಕು.
ಖಂಡಿತವಾಗ್ಲೂ ರಾಜಕೀಯ ಮೀಸಲಾತಿ ಬೇಕು. ಇವಾಗ ಶೈಕ್ಷಣಿಕ ಮೀಸಲಾತಿಯನ್ನ ಕಿತ್ತಾಕಿದ್ದಾರೆ karnataka ದಲ್ಲಿ, ಅದನ್ನು ನಾವೆಲ್ಲರೂ ವಾಪಸ್ ಕೇಳ್ಬೇಕು ಪಕ್ಷಾತೀತವಾಗಿ.
Yes yes yes
ನಾವೆಲ್ಲ congress ಒಳಗಡೆ ಇದ್ದು ಕೂಡ ನಾವು ಅದ್ರ ಪರವಾಗಿ ಧ್ವನಿ ಎತ್ತಬೇಕು, ನಮ್ಗೆ ಮೀಸಲಾತಿ ವಾಪಸ್ ಕೊಡಿ ಅಂತ ಹೇಳಿ.
yeah
ಇದರ ಜೊತೆಗೆ ರಾಜಕೀಯ ಮೀಸಲಾತಿಗೂ ಕೂಡ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಲೇಬೇಕಾಗಿರುವಂತಹ ಅವಕಾಶ ಇದೆ.
yes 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 yes
ಈಗ ನೋಡಿ, ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಮಹಿಳಾ ಮೀಸಲಾತಿ ಬರುತ್ತೆ, ಜಾರಿ ಮಾಡ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ bjp ಅವರು.
yeah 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 yeah
ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಮಹಿಳಾ ಮೀಸಲಾತಿಯನ್ನ ಕೊಡುವ ಮುಂಚೆಯೇ ಆ ಮಹಿಳೆಯರಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಇಂತಿಷ್ಟು ಸೀಟು ಅಂತ ನಿರ್ದಿಷ್ಟವಾಗಿ ಕೊಡಬೇಕು ಅನ್ನುವಂಥ ಒಂದು ದೊಡ್ಡ ಮಟ್ಟದ ಕೂಗು ದೇಶದಲ್ಲಿ ಶುರು ಆಗ್ಬೇಕಾಗಿದೆ.
yeah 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 yes yes yes.
ಒಳ್ಳೆಯ ವಿಚಾರವನ್ನು ಎತ್ತಿದ್ದೀರಿ.
ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳಿದ್ರೆ ನಾಳೆ ಮುಸ್ಲಿಂ ಸಮುದಾಯವನ್ನ ರೆಪ್ರೆಸೆಂಟ್ ಮಾಡುವವರು ಯಾರು ಕೂಡ ಇರೋದಿಲ್ಲ.
Yeah
ಇವಾಗ ನೀವು ನೋಡ್ಬೋದು, ಜಿಲ್ಲಾ ಪಂಚಾಯತಿ ಅಥವಾ ಗ್ರಾಮ ಪಂಚಾಯತಿಗೆ ಒಂದು ಅಥವಾ ಎಂ ಎಲ್ ಎಗೆ ಟಿಕೆಟ್ ಕೊಡ್ಬೇಕಾದ್ರೇನೆ ಮುಸ್ಲಿಮ್ಸ್ಗೆ ಕೊಟ್ರೆ ಪೋಲರೈಸ್ ಆಗ್ಬಿಡುತ್ತೆ, ಮುಸ್ಲಿಮ್ಸ್ಗೆ ಕೊಟ್ರೆ ಪೋಲರೈಸ್ ಆಗ್ಬಿಡುತ್ತೆ ಅನ್ನುವಂಥ ಮಾತುಗಳನ್ನ ಎಲ್ಲಾ ಪಕ್ಷಗಳಿಂದ ನಾವು ಕೇಳ್ತಾ ಇರ್ತೀವಿ.
yeah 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 yes yes yes
ಇನ್ ಫರ್ದರ್ ಡೇಸ್ ಅಲ್ಲಿ ಹೆಂಗಾಗತ್ತೆ ಅಂತ ಅಂದ್ರೆ ಮುಸಲ್ಮಾನರಿಗೆ ವಿಧಾನಸಭೆಲಾಗ್ಲಿ ಲೋಕಸಭೆಲಾಗ್ಲಿ ಜಾಗನೇ ಇರಲ್ಲ, ಕಾರಣ ಪೋಲರೈಸ್ ಆಗೋಗುತ್ತೆ, ಅದಕ್ಕೆ ನಿಮಗ್ ಟಿಕೆಟ್ ಕೊಡ್ತಾ ಇಲ್ಲ ಅಂತ ಹೇಳುವಂತ ಹಂಡ್ರೆಡ್ percent ಎಲ್ಲ ಸಾಧ್ಯತೆಗಳು ಕೂಡ ಇದಾವೆ.
yeah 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 yes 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 Najma ಅವರೇ, ನೀವು Dakshina ಕನ್ನಡದೊಂದಿಗೆ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡವರು. Dakshina ಕನ್ನಡದಲ್ಲಿ ಏನು ಬೆಳವಣಿಗೆಗಳಾಗ್ತಾ ಇರುವ ಇದೆ ಅನ್ನೋದು ಕೂಡ ನಿಮಗೆ ಒಂದಷ್ಟು ಕುತೂಹಲದ ವಿಚಾರ ಅಂತ ನಾನು ಭಾವಿಸ್ತೇನೆ.
ಹೌದು.
Dakshina ಕನ್ನಡದಲ್ಲಿ ಮೊನ್ನೆ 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 ಬೋಳಿಯಾರ್ ಅನ್ನುವ ಪ್ರದೇಶದಲ್ಲಿ ಏನು ಹಿಂಸಾಚಾರಣೆ ಆಯಿತು.
ಹ್ಮ್
ಅಲ್ಲಿ ಪ್ರಧಾನಿ ನರೇಂದ್ರ modi ಅವರು ಪದಗ್ರಹಣ ಮಾಡಿದ ಹಿನ್ನೆಲೆಯಲ್ಲಿ ನಡೆದಂಥ ವಿಜಯೋತ್ಸವ ಆ ಬಳಿಕ ಹಿಂಸಾಚಾರಕ್ಕೆ ತಿರುಗಿತು, ಇಬ್ಬರಿಗೆ ಚೂರಿಯೆಲ್ಲ ಇರಿ ಇರಿತ ಕೂಡ ನಡೆಯಿತು. ಅದಕ್ಕಿಂತ ಮೊದಲು Mangalore ಇನಲ್ಲಿ ನಡೆದ ನಮಾಜ್ ಪ್ರಕರಣ ಕೂಡ ಬಹಳ ದೊಡ್ಡ ಇಶ್ಯೂ ಆಯಿತು, ರಾಜ್ಯ ಮಟ್ಟದ ಇಶ್ಯೂ ಆಯಿತು, ಪ್ರತಿಭಟನೆಗಳೆಲ್ಲ ನಡೆದವು.
ಹೌದು.
ಸರ್ಕಾರ ಯಾರದೇ ಬರಲಿ, bjp ಬರಲಿ, congress ಬರಲಿ, Dakshina ಕನ್ನಡಕ್ಕೆ ಸುಖ ಇಲ್ಲ ಅನ್ನುವ ಪರಿಸ್ಥಿತಿ ಇದೆ. ಯಾಕೆ ಹೀಗಾಗುತ್ತೆ ಅಂತ?
ಹಮ್, ಇದೊಂಥರ ಯಾವಾಗ್ಲೂ ಆತಂಕಕ್ಕೆ ಈಡು ಮಾಡುವಂತಹ ಪ್ರಶ್ನೆ.
Yes
ಹ್ಮ್ ನಾವು Dakshina kannada ಜಿಲ್ಲೆಯನ್ನ ವಿದ್ಯಾವಂತರ ಜಿಲ್ಲೆ ಅಂತ ಕರಿತೀವಿ. ಆದ್ರೆ ತುಂಬಾ ಕ್ರೂವಲ್ ಆಗಿ ಮತ್ತೆ ತುಂಬಾ ಇನ್ಸೆನ್ಸಿಬಲ್ ಆಗಿ ನಡ್ಕೊಳ್ಳುವಂತ ಜಿಲ್ಲೆ ಯಾವುದು ಅಂತ ನೋಡಿದ್ರು ಕೂಡ ಅದು ಆ ಪಟ್ಟಿಯಲ್ಲಿ Mangalore ಏ ಇದೆ, Dakshina kannada ಜಿಲ್ಲೆನೇ ಇದೆ.
yeah yes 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 yes
ಇದಕ್ಕಿಂತ ಮುಂಚೆ ಮಸೀದಲ್ಲಿ ನಮಾಜ್ ಮಾಡ್ಬಿಟ್ರು ಅಂತ, ಅದಕ್ಕಿಂತ ಮುಂಚೆ ಇಫ್ತಾರ್ ಮಾಡ್ಬಿಟ್ರು ಅಂತ ಸೊಮೋಟವನ್ನ ದಾಖಲಿಸ್ಕೊಂಡಂತಹ ಪೊಲೀಸರು ಆ ಹುಡುಗರು ಏನ್ ಹೋಗ್ತಾ ಹೋಗ್ತಾ ಮಸೀದಿ ಎದುರುಗಡೆ ಏನ್ ದುಷ್ಕೃತ್ಯವನ್ನ ಮಾಡಿದ್ರು ಅಥವಾ ಕೂಗು ಕೂಗಾಟವನ್ನ ಮಾಡಿದ್ರು, ಅವರ ವಿರುದ್ಧ ಸೊಮೋಟವನ್ನ ದಾಖಲಿಸ್ಕೊಳ್ಬೇಕಾಗಿತ್ತು.
yes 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 yeah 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 yeah
ಅದಾದ ನಂತರ ಏನು ಈ ಹುಡುಗರು ಹೋಗಿ ಚೂರಿಯನ್ನ ಚುಚ್ಚಿದ್ದಾರೆ, ಅದನ್ನ ಯಾವುದೇ ಕಾರಣಕ್ಕೂ ಅವರು ಮುಸ್ಲಿಂ ಹುಡುಗರು ಅಂತ ಹೇಳಿ ನಾನು ಸಮರ್ಥಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ.
yes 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 yes
ಯಾಕೆ ಅಂತ ಹೇಳಿದ್ರೆ ಕಾನೂನನ್ನ ಕೈಗೆತ್ತಿಕೊಳ್ಳುವಂತಹ ಅಧಿಕಾರ ಯಾರಿಗೂ ಇಲ್ಲ ಮತ್ತು ಕಾನೂನನ್ನ ಸರಿಯಾಗಿ ಬಳಸುವಂತಹ ಅಧಿಕಾರವನ್ನ ಪೊಲೀಸರು ಸರಿಯಾಗಿ ಚಲಾಯಿಸಬೇಕು.
yeah right yes
ಈಗ ನಾನು ಗಮನಿಸ್ತಾ ಇದ್ದೆ, ಮತ್ತೆ ನಾನಿಲ್ಲಿ ಕೇಳಿ ಕೂಡ ತಿಳ್ಕೊಂಡಾಗ ನನಗೊಂದು ಗೊತ್ತಾಗಿದ್ದೇನು ಅಂತ ಹೇಳಿದ್ರೆ, ಯಾರು ಚೂರಿ ಇರ್ತಿದ್ದಾರೆ ಮತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ಗುಂಪಲ್ಲಿದ್ದಂತಹ ಹತ್ತು ಹನ್ನೆರಡು ಜನರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ದೂರನ್ನ ದಾಖಲಿಸ್ಕೊಂಡು.
ಹಾಂ
ಆದ್ರೆ ವಿರೋಧವಾಗಿ ಮೊದಲು ಅದನ್ನ ಪ್ರೊವೋಕ್ ಮಾಡಿದಂತ ಹುಡುಗರಿದಾರಲ್ಲ, ಅವರ ಮೇಲೆ case ದಾಖಲಾಗಿದೆ, ಆದ್ರೆ ಅವ್ರು ಯಾರನ್ನ ಕೂಡ ಅರೆಸ್ಟ್ ಮಾಡಿಲ್ಲ ಅನ್ನುವಂಥ ಸತ್ಯ ಸಂಗತಿ ನಾನು ಇವಾಗ ನಿಮ್ಮ ಮುಂದೆ ಬಂದು ಕೂರಕ್ಕಿಂತ ಒಂದ್ ಐದು ನಿಮಿಷ ಮುಂಚೆಯಲ್ಲಿ ತಿಳ್ಕೊಂಡೆ.
yes yes yeah yes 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 yes
so ಯಾವಾಗ ಪೊಲೀಸ್ ಇಲಾಖೆ ನಿಷ್ಪಕ್ಷಪಾತವಾಗಿ ನಡೆದುಕೊಳ್ಳೋದಕ್ಕೆ ಶುರು ಮಾಡುತ್ತೋ ಆವಾಗ ಎರಡೂ ಸಮುದಾಯಗಳು ಕೂಡ ತಟಸ್ಥ ರೀತಿಯಲ್ಲಿ ವರ್ತಿಸೋದಕ್ಕೆ ಶುರು ಮಾಡುತ್ತವೆ.
yeah yeah
ಎಲ್ಲಿಯವರೆಗೆ ಒಂದು ಸಮುದಾಯವನ್ನ ಮಾತ್ರ ಟಾರ್ಗೆಟ್ ಮಾಡುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡ್ತಾ ಇರುತ್ತೋ ಅಲ್ಲಿಯವರೆಗೆ ಈ ತರಹ ಕಾನೂನನ್ನ ಕೈಗೆತ್ತಿಕೊಳ್ಳುವಂತಹ ಇಂತಹ ಪುಂಡರುಗಳು ಹೆಚ್ಚಾಗ್ತಾ ಹೋಗ್ತಾರೆ. ಸೊ ಈ ತರ ಆಗಬಾರದು ಅಂತ ಅಂದ್ರೆ Dakshina kannada ಜಿಲ್ಲೆಯಲ್ಲಿ ಒಂದು ಆಂಟಿ ಕಮ್ಯುನಲ್ ವಿಂಗ್ ಅನ್ನ ಮಾಡ್ತೀನಿ ಅಂತ ಹೇಳಿದ್ರು, ಆದ್ರೆ ಅದು ಎಷ್ಟು ಕಾರ್ಯರೂಪಕ್ಕೆ ಬಂದಿದೆ ಗೊತ್ತಿಲ್ಲ.
yeah
ಆದಷ್ಟು ಬೇಗ ಈ aunty communal wing ಅನ್ನ ಮಾಡ್ಬೇಕು.
yes yes yeah
ಜೊತೆಗೆ Dakshina kannada ಜಿಲ್ಲೆಗೆ ಪೊಲೀಸ್ ಅಧಿಕಾರಿಗಳನ್ನ ಒಬ್ಬ ಪಿ ಸಿ ಅನ್ನ ಹಾಕಬೇಕಾದ್ರೂ ಕೂಡ ಒಂದು ರೀತಿಯ ಸೆನ್ಸಿಬಿಲಿಟಿ ಇದೆಯಾ ಇಲ್ವಾ ಅನ್ನುವಂಥದ್ದನ್ನ ನೋಡ್ಬೇಕಾದಂತಹ ತೀರಾ ಅವಶ್ಯಕತೆ ಗೃಹ ಇಲಾಖೆಗೆ ಇದೆ ಅಂತ ನಾನು ಭಾವಿಸ್ಕೊಳ್ತೇನೆ.
yes Yeah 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 yes yes
ಮತ್ತೆ ಎಸ್ ಪಿ ಅವರು ಮಾತಾಡಿದ್ದನ್ನ ನೋಡಿದ್ರೆ ತುಂಬಾ ಸೆನ್ಸಿಬಲ್ ಆಗಿ ಅವರು ಮೊನ್ನೆ Press meet ಅಲ್ಲಿ ಮಾತಾಡಿದ್ದಾರೆ.
yes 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 ಹೌದು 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 ಹೌದು. ನಜ್ಮಾ ಅವರೇ, ಫ್ರ್ಯಾಂಕ್ಲಿ ಕೇಳ್ತಾ ಇದ್ದೇನೆ, ಈ ಬಾರಿಯ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಇಷ್ಟು ಕಡಿಮೆ ಸೀಟ್ಗಳನ್ನು ಪಡೀತಾರೆ ಅಂತ ನೀವು ನಿರೀಕ್ಷಿಸಿದ್ದೀರಾ, ಅಥವಾ ಏನು ಇಂಡಿಯಾ ಕೂಟ ಇದೆ, ಈ ಕೂಟ ಇಷ್ಟು ಹೆಚ್ಚು ಸ್ಥಾನಗಳನ್ನು ಪಡ್ಕೊಳ್ಳುತ್ತೆ ಅಂತ ನಿರೀಕ್ಷಿಸಿದ್ದೀರಾ?
ನನ್ಗೆ ನನ್ ನನಗೆ ನನಗೆ ಖಂಡಿತವಾಗ್ಲೂ ನಿರೀಕ್ಷೆ ಇತ್ತು, ಆ ನಾನೂರಂತೂ ದಾಟಲ್ಲ ಅನ್ನುವಂಥ ನಿರೀಕ್ಷೆಯೂ ಇತ್ತು. ಯಾಕೆ ಅಂತ ಹೇಳಿದ್ರೆ ಮಹಾರಾಷ್ಟ್ರದಲ್ಲಿ ನಡೆದಂತಹ ಬೆಳವಣಿಗೆಗಳಾಗಿರ್ಬೋದು ಅಥವಾ karnataka ದಲ್ಲಿ ಕಂಪ್ಲೀಟ್ಲಿ congress ಸರ್ಕಾರ ಒಂದು ಬಹುದೊಡ್ಡ ಬಹುಮತವನ್ನ ಪಡ್ಕೊಂಡು ಅಧಿಕಾರಕ್ಕೆ ಬಂದಿದ್ದಾಗಿರ್ಬೋದು, ಜೊತೆಗೆ ಯು ಪಿ ಬಿಹಾರದಲ್ಲಿ ಕೂಡ ಹೊಸ ಮುಖಗಳಿಗೆ ಮಣೆಯನ್ನ ಹಾಕುವಂತ ಸಾಧ್ಯತೆಗಳು ಇದ್ದಿದ್ರಿಂದ, ಅಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ನಮ್ಮ ಆಕ್ಟಿವಿಸ್ಟ್ ಫ್ರೆಂಡ್ಸ್ಗಳು, ಹೋರಾಟದ ಸಂಗಾತಿಗಳು ಕೂಡ ಚುನಾವಣಾ ತಯಾರಿ ಮಾಡ್ತಾ ಇದ್ದಿದ್ರಿಂದ ಅವ್ರಗಳ ಜೊತೆಗೆ ಮಾತಾಡಿದಾಗ ನನ್ಗೆ ಈ ತರದೊಂದು ಆಶಾದಾಯಕವಾದಂತಹ ಮನೋಭಾವನೆ ಖಂಡಿತವಾಗ್ಲೂ ಬೆಳೆದಿತ್ತು.
Okay, yes yes
ಮತ್ತೆ ಸಸಿಕಾಂತ್ ಸೆಂಥಿಲ್ ರವರು ಎ I C ಸಿಯ ವಾರ್ ರೂಮ್ ಚೇರ್ಮನ್ ಆಗಿದ್ರು.
yeah
ಅವರು ಆವಾಗ ಅಪ್ಡೇಟ್ಗಳನ್ನ ಏನೇನ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಅಪ್ಡೇಟ್ಗಳು ಅವರಿಂದ ಸಿಗ್ತಾ ಇದ್ದಿದ್ರಿಂದ, ಜೊತೆಗೆ ಉದ್ಯೋಗ, ಕೃಷಿಯ ವಿಚಾರದಲ್ಲಿ ರೈತರಿಗೆ ಕೊಟ್ಟಂತಹ ಪೆಟ್ಟು, ಯುವಕರಿಗೆ ಉದ್ಯೋಗ ಕೊಡದೆ ಅವ್ರನ್ನ ನಿರುದ್ಯೋಗಿಗಳನ್ನಾಗಿ ಇಟ್ಟಂತಹ bjp ಸರ್ಕಾರ, ಜೊತೆಗೆ ಮಹಿಳೆಯರ ವಿಚಾರಕ್ಕೆ ಬಂದ್ರೆ ಈ ನಮ್ಮ ರೆಸ್ಲರ್ ಹೆಣ್ಮಕ್ಳಾಗಿರ್ಲಿ, ಮಣಿಪುರದ ಇಶ್ಯೂ ಆಗಿರ್ಲಿ, ಇದರಲ್ಲೆಲ್ಲ ಹೆಣ್ಮಕ್ಳನ್ನ ನಡೆಸ್ಕೊಂಡಂತಹ ರೀತಿ, ಇವೆಲ್ಲವೂ ಕೂಡ ಜನರಲ್ಲಿ ಆಕ್ರೋಶವನ್ನ ಹುಟ್ಟು ಹಾಕಿತ್ತು.
yeah ನಜ್
ಇವೆಲ್ಲ ಕಾರಣಗಳು ಕೂಡ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗತ್ತೆ ಅನ್ನುವಂಥ ಒಂದು ವಿಶ್ವಾಸ ಮೂಡಿತು. ಇದ್ರ ಜೊತೆಗೆ ಕೋವಿಡ್ ಸಂದರ್ಭದಲ್ಲಿ ಈ ಗುಳೆ ಹೋದಂಥವ್ರು ಇವ್ರದ್ದೆಲ್ಲವನ್ನ ಕ್ರೋಢೀಕರಣ ಮಾಡಿದಾಗ ಈ ಸತಿ ಖಂಡಿತವಾಗ್ಲೂ ಕೂಡ ಈವನ್ ನಾರ್ತ್ ಅಲ್ಲಿ ದೊಡ್ಡ ಮಟ್ಟದ ಪೆಟ್ಟು ಬಿದ್ದೇ ಬೀಳುತ್ತೆ ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಇತ್ತು.
ನಾನೊಂದು ವಿಶ್ಲೇಷಣೆಯನ್ನು ನೋಡಿದೆ. ಅದೇನಂತ ಹೇಳಿದ್ರೆ, ಉತ್ತರ ಪ್ರದೇಶದಲ್ಲಿ, ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ, ಹರಿಯಾಣದಲ್ಲಿ ಬಿ ಜೆ ಪಿಗೆ ದೊಡ್ಡ ಮಟ್ಟದಲ್ಲಿ ಹಿಂದುಳಿದವರು ಪೆಟ್ಟು ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಅವರು ನಾಲ್ನೂರು ಈ ಅಬ್ಕಿ ಬಾರ್ ಚಾರ್ಸೋ ಪಾರ್ ಅಂತ ಏನು ಸ್ಲೋಗನ್ ಕೊಟ್ಟರು, ಅದು ತುಂಬ ನೆಗೆಟಿವ್ ಆಗಿ ವರ್ಕ್ ಆಗಿದೆ.
ಹೌದು,
ಯಾಕೆಂತ ಹೇಳಿದರೆ ನಲವತ್ತು ನಾಲ್ನೂರು ಸೀಟ್ ಕೊಟ್ಟರೆ ಇವರು ಸಂವಿಧಾನವನ್ನು ಬದಲಾಯಿಸ್ತಾರೆ ಅನ್ನುವ ಭಯ ಹಿಂದುಳಿದ ಸಮುದಾಯದಲ್ಲಿ, ದಲಿತ ಸಮುದಾಯದಲ್ಲಿ ಬಂತು. ಆದ್ದರಿಂದ ಬಿ ಜೆ ಪಿಯ ಸ್ಲೋಗನ್ನೇ ಹಾಳಾಯಿತು ಅಂತ.
ಖಂಡಿತವಾಗ್ಲು ಖಂಡಿತವಾಗ್ಲು ಕುಕಿಲ ಸರ್, ಕಳೆ ಕೀಳುವ ಒಬ್ಬ ಸಾಮಾನ್ಯವಾದ ಹೆಂಗಸು ಹೇಳಿದ ಮಾತಿದು ನನಗೆ ಮೈಸೂರು ಜಿಲ್ಲೆನಲ್ಲಿ.
Yes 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 yes
ಸುಮ್ನಿರವ, ಈ ಸತಿ ನಾವು ಮುಂಚೆ ಎಲ್ಲ bjp ಓಟ್ ಹಾಕಿದೀವಿ, ಈ ಸತಿ bjp ಓಟ್ ಹಾಕಿದ್ರೆ ಸಂವಿಧಾನ ಬದಲಾಯಿಸ್ಬಿಡ್ತಾರಂತೆ ಅಂತ.
ಹಾಂ yes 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 yeah yeah yeah
ಅದು ಹೊಲದಲ್ಲಿ ಕಳೆ ಕೀಳುವ ಒಬ್ಬ ಹೆಂಗಸು ಹೇಳಿದ್ದು. ಅಂದ್ರೆ social engineering ಅನ್ನುವಂಥದ್ದು ವೆರಿ ಕ್ಲಿಯರ್ಲಿ work ಆಗಿದೆ.
yeah
ಅದು Dhruv Rathee ಅವರು ಮಾಡಿದಂತ ಕೆಲಸ ಆಗಿರ್ಬೋದು, ಬೇರೆ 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 ಒಂದು ಇಂಡಿಪೆಂಡೆಂಟ್ ಜರ್ನಲಿಸ್ಟ್ಗಳು ಮತ್ತೆ ಆಕ್ಟಿವಿಸ್ಟ್ಗಳು ಸಮಾಜಕ್ಕೆ ವಾಟ್ಸಪ್ ಯೂನಿವರ್ಸಿಟಿಯ ಆಚೆಗೆ ನಿಜ ವಾಸ್ತವಗಳನ್ನ, ಸತ್ಯ ಸಂಗತಿಗಳನ್ನ ಜನರಿಗೆ ಕಟ್ಟಿಕೊಟ್ಟಂತಹ ರೀತಿ ಇದೆಯಲ್ಲ.
yes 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 yeah
ಸೊ ಈ bjp ಸರ್ಕಾರದ ಅಥವಾ modi ಅಲೆಯ ಕಡಿಮೆ ಆಗೋದಕ್ಕೆ, modi ಅಲೆ ಕಡಿಮೆ ಆಗೋದಕ್ಕೆ ಕಾರಣ ಯಾವುದು ಅಂತ ಹೇಳಿದ್ರೆ ಆಲ್ಟರ್ನೇಟಿವ್ ಮೀಡಿಯಾ.
yes yeah ಯಾ ಯಾ
ಈ ಮೀಡಿಯಾಗಳು, ಮೇನ್ ಸ್ಟ್ರೀಮ್ ಮೀಡಿಯಾಗಳು, ವಾಟ್ಸಪ್ ಯೂನಿವರ್ಸಿಟಿ ಎಷ್ಟೇ ಸುಳ್ಳನ್ನು ಹರಡಿದ್ರು ಕೂಡ ಆಲ್ಟರ್ನೇಟಿವ್ ಮೀಡಿಯಾದವರು ಮಾಡಿದಂತಹ ಕೆಲಸಗಳಿದೆಯಲ್ಲ, ಈ ಕೆಲಸಗಳ ಕಾರಣದಿಂದಾಗಿ, ಕಾರ್ಯಪ್ರವೃತ್ತಿಯ ಕಾರಣದಿಂದಾಗಿ ಇವತ್ತು modi ಯ ಅಲೆ, bjp ಯ ಅಲೆ ಕುಗ್ಗಿದೆ.
ಯಾ ನಜ್ಮಾ, ನಾನು ಕೊನೆಯದಾಗಿ ಪ್ರಶ್ನೆ ಕೇಳ್ತಾ ಇದ್ದೇನೆ. ನೀವು ಆರ್ ಜೆ ಆಗಿದ್ದವರು ಮಾತ್ರ ಅಲ್ಲ, ಏನು ಮೆಡಿಕಲ್ ವಿದ್ಯಾಭ್ಯಾಸ ಮಾಡುವುದಕ್ಕೆ ಮಾಡ್ತಾ ಇದ್ದವರು, ಅದನ್ನು ಬಿಟ್ಟು ಆ ಬಳಿಕ ನೀವು ನೀವು ಪರ್ಯಾಯ ಈ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡ್ರಿ ಅಂತ ನನಗೆ ಗೊತ್ತಿರುವ ಮಾಹಿತಿ. ಬಹುಶಃ ನಿಮಗೆ ಈಗ ಈ ಈ ಕ್ಷಣದಲ್ಲಿ ನಿಮಗೆ ಏನು ಅನಿಸುತ್ತೆ?
ಹ್ಮ್
ನಾನು ಆ ಕ್ಷೇತ್ರದಲ್ಲಿ ಮುಂದುವರಿದರೆ ಒಳ್ಳೇದಿತ್ತು, ನಾನು ಒಬ್ಬ ಡಾಕ್ಟರ್ ಆಗಿದ್ದರೆ ಒಳ್ಳೇದಿತ್ತು ಅಂತ ಅನಿಸುತ್ತಾ, ಅಥವಾ ಈ ಕ್ಷೇತ್ರ ಬಹಳ ನಾನು ಒಳ್ಳೆ ಸರಿಯಾದ ಕ್ಷೇತ್ರವನ್ನು ಚೂಸ್ ಮಾಡಿದೆ ಅಂತ ಅನಿಸುತ್ತಾ ಅಂತ?
<laughs> ನಾನು ಈಗಲೂ ಹೋಗಿ ಆ ಕೆಲಸಗಳನ್ನ, ಈ ಹಿಂದೆ ಮಾಡ್ತಾ ಇದ್ದಂಥ ಕೆಲಸಗಳನ್ನ ಮಾಡ್ಬೋದು ಅಥವಾ ವೈದ್ಯ ವೃತ್ತಿಯನ್ನ ಮುಂದುವರಿಸ್ಕೊಬೋದು. ಆದ್ರೆ ನನಗೆ ಇದರಲ್ಲಿ ಖುಷಿ ಇದೆ ಮತ್ತೆ ನೆಮ್ಮದಿ ಇದೆ.
Yeah
ನಾನು ನನಗೆ ಒಂದು ವಿಷನ್ ಇತ್ತು, ಅಂದ್ರೆ ಒಂದು ಸೋಷಿಯಲ್ ಇಂಜಿನಿಯರಿಂಗ್ ವರ್ಕೇ ಮಾಡಬೇಕು ನಾನು ಅನ್ನುವಂಥದ್ದು ನನ್ನ ಮನಸ್ಸಲ್ಲಿತ್ತು.
yes
ಅದನ್ನ ನಾನು ಮಾಡ್ತಾ ಇದ್ದೀನಿ.
yes
I am satisfied with this work. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಾನು ವೈದ್ಯ ವೃತ್ತಿಯನ್ನೇ ಮಾಡೋದು ಅಥವಾ ಬೇರೆ ನನ್ನ ನನಗಿಷ್ಟ ಇದ್ದಂಥ ಅರ್ಜೆಯಿಂಗ್ ಮಾಡುವಂಥದ್ದು ಇದನ್ನೇನಾದ್ರೂ ಮಾಡಿರ್ತಿದ್ರೆ ಮನೆಗೆ ಬಂದಾಗ ನಾನಿವತ್ತು ಏನ್ ಮಾಡಿದೆ ಅನ್ನೋ ಅನಾಲಿಸಿಸ್ಗೆ ಪ್ರಶ್ನೆ, ಇವತ್ತು ಮೋಜ್ ಮಾಡಿದೆ, ಎಂಜಾಯ್ ಮಾಡಿದೆ, ಅನ್ನೋ ಪೇಷನ್ಸ್ ನೋಡಿದೆ, ಇಷ್ಟೇ ಇರ್ತಾ ಇತ್ತು. ಬಟ್ ನನಗೆ ನಾನು ನನ್ನ ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ ಅನ್ನುವಂಥ ನೆಮ್ಮದಿ ಇದೆ. ಹೌದು, ಖಂಡಿತವಾಗ್ಲೂ ಮಾನಸಿಕವಾಗಿ ಪೆಟ್ಟನ್ನ ಅನುಭವಿಸ್ತಾ ಇದ್ದೀನಿ, ಜೊತೆಗೆ ಎಲ್ಲ ತರಹದ ಮಾತುಗಳನ್ನ ಕೇಳಬೇಕಾಗತ್ತೆ.
yeah yeah yeah
ಆದ್ರೂ ನನಗೆ ಈ ಫೀಲ್ಡ್ ಇಂಟ್ರೆಸ್ಟ್ ಇದೆ.
yes
ಮತ್ತೆ ಬದಲಾವಣೆ ತರಬೇಕು ಅಂತ ಅಂದ್ರೆ ರಾಜಕೀಯ ಅನ್ನುವಂಥದ್ದು ಬೇಕೇ ಬೇಕು ಅನ್ನುವಂಥದ್ದು, ಹೋರಾಟ ಅನ್ನುವಂಥದ್ದು ಬೇಕೇ ಬೇಕು ಅನ್ನುವಂಥದ್ದು ನನಗೆ ವೆರಿ ಕ್ಲಿಯರ್ಲಿ ಗೊತ್ತಿದೆ.
ಓಕೆ, ಕೊನೆಯ ಪ್ರಶ್ನೆ, ಸಾಹಿತಿ ನಜ್ಮಾಗೂ ರಾಜಕಾರಣಿ ನಜ್ಮಾಗೂ ನಡುವೆ ಏನು ವ್ಯತ್ಯಾಸ ಅಂತ?
ಹ್ಮ್ ಏನೂ ಇಲ್ಲ. ಮೊದಲು ಸಾಹಿತಿಯಾಗಿದ್ದಾಗ ನನ್ನ ಭಾವನೆಗಳನ್ನ ಪದಗಳಲ್ಲಿ ಬರೀತಾ ಇದ್ದೆ.
Yeah
ಈಗ ನನ್ನ ಭಾವನೆಗಳನ್ನ ಜನರ ನಡುವೆ ವ್ಯಕ್ತಪಡಿಸ್ತೀನಿ. ನನ್ನ ಭಾವನೆಗಳನ್ನ ಕೆಲಸದ ರೂಪದಲ್ಲಿ ಮಾರ್ಪಡಿಸ್ತಾ ಇದ್ದೀನಿ.
yes yes okay okay Najma, ತುಂಬ ಹೊತ್ತು ನಮ್ಮ ಜೊತೆ ಮಾತು ಮಾತನಾಡಿದಿರಿ, ನಿಮ್ಮ ಅನುಭವಗಳನ್ನು ಹಂಚಿಕೊಂಡ್ರಿ. Thank you
Thank you, thank you so much.
thank you. ವೀಕ್ಷಕರೇ, ಇದು ನಜ್ಮಾ ನಜೀರ್ ಚಿಕ್ಕನೇರಳೆ, ಯುವ ರಾಜಕಾರಣಿ, ಅವರ ಅನುಭವಗಳನ್ನು, ಅವರ ಹೃದಯದ ಮಾತುಗಳನ್ನು ಆಲಿಸಿದ್ರಿ. ಇದು ಈ ಹೊತ್ತಿನ ವಿಶೇಷ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮ ಬಳಿಗೆ ಬರ್ತೇವೆ. ಅಲ್ಲಿಯವರೆಗೆ ವೀಕ್ಷಿಸ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.